ರಾತ್ರೋರಾತ್ರಿ ಅವ್ರನ್ನ ಇಲ್ಲಿಂದ ನಾವು ಟ್ರಾನ್ಸ್ಫರ್ ಮಾಡಿ ಮೊಟ್ಟ ಮೊದಲನೇದಾಗಿ ನೀವೇನು ಕೇಳಿದ್ರಿ, ಬ್ಯಾಂಕ್ ಇದನ್ನ ಸಹಿಸೋದಿಲ್ಲ ಯಾವುದೇ ಕಾರಣಕ್ಕೆ.
Very good.
ನಾವು ಕೂಡ ಎಲ್ಲ ಕನ್ನಡಿಗರೇ ಇದ್ದೀವಿ.
ಏಳ್ ತಿನ್ನೋ ಕೆಲಸ ಮಾಡಿ, ಏಳ್ ತಿನ್ನೋ ಕೆಲಸ ಮಾಡಿದೀರಾ ಅಂತ ಹೇಳಿದ್ಮೇಲೆ ದಬ್ಬಾಳಿಕೆ ಮಾಡ್ತಿರಲ್ಲ, ಏನು ಗೊತ್ತಿಲ್ಲ ಅಮಾಯಕರ ಅಥವಾ ಏನೋ ಇಂಡಿವಿಜುವಲ್ ಆಗಿ ಬೆಗ್ ಮಾಡ್ತಾ ಇದೀವ, ಬೇಡ್ಕೊಳ್ತಾ ಇದೀವ. KRS ಪಕ್ಷದ ಬಗ್ಗೆ ಯಾವನಾದ್ರೂ ಒಬ್ಬ ಸರ್ಕಾರಿ ಅಧಿಕಾರಿ ಏನಾದ್ರೂ ತಪ್ಪು ಹೇಳ್ತಾ ಇದ್ದಾನೆ, ಸುಳ್ಳು ಹೇಳ್ತಾ ಇದ್ದಾನೆ ಅಥವಾ ಆರೋಪ ಮಾಡ್ತಾ ಇದ್ದಾನೆ ಅಂದ್ರೆ ನಮ್ಮ ಹಕ್ಕುಗಳನ್ನ ಕಾಪಾಡ್ಕೊಳ್ಳೋಕೆ ನಾವು ಇಟ್ಕೊಂಡಿರೋದು. ಸಹಾಯಕ
ಪ್ರಧಾನ ವ್ಯವಸ್ಥಾಪಕ.
ಪ್ರಧಾನ ವ್ಯವಸ್ಥಾಪಕರು, ಸಹಾಯಕ ಪ್ರಧಾನ ವ್ಯವಸ್ಥಾಪಕರು ಬಂದಿದ್ದಾರೆ. ಅವರು ಕನ್ನಡದಲ್ಲೂ ಬರವಣಿಗೆಯನ್ನು ಮಾಡೋದ್ರಿಂದ ನಿಮ್ಗೆಲ್ಲ ಗೊತ್ತಿದೆ, ಇವತ್ತು ಬಾನು ಮುಷ್ತಾಕ್ ಅನ್ನುವಂಥ ಕನ್ನಡದ ಹಿರಿಯ ಸಾಹಿತಿಗೆ ಇಂಗ್ಲೆಂಡ್ ಅಲ್ಲಿ ಬುಕರ್ ಪ್ರಶಸ್ತಿ ಬಂದಿದೆ. ಅವರು ಕನ್ನಡದಲ್ಲಿ ಬರೆದಿರುವಂತಹ ಕಥೆಗಳಿಗೆ ಇಂಗ್ಲಿಷ್ ಅಲ್ಲಿ ದೀಪಾ ಬಸ್ತಿಯನ್ನು ಅವರು ಟ್ರಾನ್ಸ್ಲೇಟ್ ಮಾಡಿರೋದಕ್ಕೆ ಇವತ್ತು ಬಹಳ ಹೆಸರುವಾಸಿಯಾದಂತಹ ಒಂದು ಏನು ಪ್ರಶಸ್ತಿ ಅದು ಬಂದಿದೆ. ಅದೇ ಸಂದರ್ಭದಲ್ಲಿ ಇವರು ಬ್ಯಾಂಕಿನ ಕಡೆಯಿಂದ ಇವತ್ತು ನಮ್ಮ ವಿಚಾರವನ್ನ ಕೇಳೋದಿಕ್ಕೆ ಅಥವಾ ನಮ್ಗೆ ಮಾಹಿತಿ ಕೊಡೋದಿಕ್ಕೆ ಕನ್ನಡದಲ್ಲೇ ಬರೆಯುವಂತಹ ಅಥವಾ ಕನ್ನಡ ಕವಿನೋ ನಾನು ಸಹ ಬರಿತೀನಿ ಅಂತ ಹೇಳಿದರೆ ವಿನಯ್ ಅವರು ಬಂದಿದ್ದಾರೆ. ಈಗ ವಿನಯ್ ಅವರೇ, ಎರಡು ವಿಚಾರ ನಮ್ಮದು. ಒಂದು, ನಾವು ಇವತ್ತು ಕರ್ನಾಟಕದಲ್ಲಿ ಕನ್ನಡ ಬ್ಯಾಂಕ್ಗಳಲ್ಲಿ, ಕರ್ನಾಟಕದ ಬ್ಯಾಂಕ್ಗಳಲ್ಲಿ ಕನ್ನಡ ಇರಬೇಕು ಅಂತ ನಾವು ಇವತ್ತು ಮಾಡದ ಹೋರಾಟ ಅಲ್ಲ ಇದು. 2020ರ ಆಗಸ್ಟ್ ಮತ್ತೆ ಸೆಪ್ಟೆಂಬರ್ ಅಲ್ಲಿ ನೀನಿದ್ದೇನಪ್ಪ ಜೀವನ್, ಆರೋಗ್ಯ ಸ್ವಾಮಿ ನೀವು ಇದ್ರಲ್ಲ, ಮಂಜುನಾಥ್ ಎಲ್ಲ ಎಲ್ಲಿದ್ದೀರಾ? ಇವರೆಲ್ಲ ಬೆಂಗಳೂರಲ್ಲಿ ಸುಮಾರು 10-15 ಕಡೆ ಅಲ್ವಾ, 10-15 ಎಲ್ಲಾ ಬ್ಯಾಂಕ್ಗಳಿಗೂ ಹೋಗಿ ಮೇಲಿನ ಮ್ಯಾನೇಜರ್ಗಳಿಗೆಲ್ಲ ಹೋಗಿ 5 ವರ್ಷಗಳ ಹಿಂದೆನೆ ನಮ್ಮೂರ ಬ್ಯಾಂಕ್ಗಳಲ್ಲಿ ಕನ್ನಡ ಅಂತೇಳಿ ದಯವಿಟ್ಟು ಬೇರೆ ಯಾರಲ್ಲದೆ ಇದ್ರು ಮ್ಯಾನೇಜರ್, ಕನಿಷ್ಠ ಮ್ಯಾನೇಜರ್ ಕನ್ನಡ ಒಂದಷ್ಟು ಮಾತಾಡೋದು ಬರ್ಲಿ. ಆಗ ಗ್ರಾಹಕರಿಗೆ ಯಾರು ಬರ್ತಾರೋ, ಅತಿ ಬಡವರಿಗೆ, ದುರ್ಬಲರಿಗೆ, ಬೇರೆ ಹಿಂದಿನೋ ಇಂಗ್ಲಿಷೋ ಬರದೇ ಇರುವಂತಹ ಸ್ಥಳೀಯ ಅಪ್ಪಟ ಕನ್ನಡಿಗರಿಗೆ ಒಂದಷ್ಟು ನ್ಯಾಯ ಸಿಗುತ್ತೆ. ಇಲ್ಲ ಅಂದ್ರೆ ಅವರಿಗೆ ಲೋನ್ ತಗೊಳ್ಳೋದಾಗ್ಲಿ, ಇನ್ಯಾವುದೋ ಸೇವೆ ಪಡೆಯೋದಾಗ್ಲಿ ಅವರಿಗೆ ಸಿಗಬೇಕಾದಂತ ಸೌಲಭ್ಯಗಳು ಸಿಗೋದಿಲ್ಲ. ಅದರಿಂದ ಸಾಮಾಜಿಕ ಅಸಮಾನತೆಗಳಾಗುತ್ತೆ, ಸಾಮಾಜಿಕ ಸಂಕ್ಷೋಭೆಗಳಾಗುತ್ತೆ, ಬೇರೆ ತರಹದ ಏನು ಅಸಮಾನತೆಗಳು ಮತ್ತೆ ತಪ್ಪುಗಳು ಮುಂದುವರಿಯುತ್ತೆ ಅಂತೇಳಿ ನಾವು 5 ವರ್ಷಗಳಿಂದನೇ ಮಾಡಿದ್ವಿ. ಇವತ್ತು ಮಾಡಿದ್ದಲ್ಲ. ಇವತ್ತೇನೋ ಇದೊಂದು ವಿಚಾರ ಮಹೇಶ್ ರೆಡ್ಡಿಗೇನೋ ಅಂದ್ಬಿಟ್ರು ಅಂತೇಳಿ ಬಂದಿದ್ದಲ್ಲ, ನಾವು ಅವತ್ತೇ ಮಾಡಿದ್ವಿ. ಸ್ವತಃ ನಾನು ನಿಮ್ ತೀರ್ಥಹಳ್ಳಿ ಗೊತ್ತಿರ್ಬೋದು ನಿಮ್ಗೆ, ರಾಷ್ಟ್ರಕವಿ ಕುವೆಂಪು ಅವರ ಊರು, ಜ್ಞಾನಪೀಠ, ಇನ್ನೊಬ್ಬ ಜ್ಞಾನಪೀಠ ಪುರಸ್ಕೃತ ಅನಂತಮೂರ್ತಿ ಅವರವರು. 2022 ನವೆಂಬರ್ ಅಲ್ಲಿ ನಾವು ಇಡೀ ರಾಜ್ಯಾದ್ಯಂತ ನಾನು ನಮ್ಮದೇ ಒಂದು ಜನಚೈತನ್ಯ ಭಾಗದಲ್ಲಿ ಕನ್ನಡೋತ್ಸವ ಅಂತ ಮಾಡಿದ್ವಿ. ಕನ್ನಡೋತ್ಸವ ಅಂತ ಮಾಡಿದಾಗ ಆಗ್ಲೂ ಸಹ ಎಲ್ಲೆಲ್ಲಿ ಇಡೀ ರಾಜ್ಯದಲ್ಲಿ ಸಮಸ್ಯೆ ಇದೆ, ಮ್ಯಾನೇಜರ್ಗಳು ಸ್ಥಳೀಯ ಭಾಷೆ ಕಲಿತೇ ಇಲ್ಲ, ಕನ್ನಡ ಅಂದ್ರೂ ಉಪೇಕ್ಷೆ, ಅವರಿಗೆ ತಿರಸ್ಕಾರ. ಹಾಗಾಗಿ ಯಾರೋ ಒಬ್ಬರು ಇಂಗ್ಲಿಷು ಹಿಂದಿನೋ ಬರೋ ಮ್ಯಾನೇಜ್ ಮಾಡಬಲ್ಲಂತವ್ರು ಮಾತ್ರ ಇವತ್ತು ಬ್ಯಾಂಕ್ಗಳಲ್ಲಿ ವ್ಯವಹಾರ ಮಾಡುವಂತ ಸ್ಥಿತಿ ಇದೆ. ತೀರ್ಥಹಳ್ಳಿ ಅಂತ ತೀರ್ಥಹಳ್ಳಿಯಲ್ಲಿ ಕನ್ನಡಿಗರೇ ಕಟ್ಟಿದ ಕೆನರಾ ಬ್ಯಾಂಕಿನಲ್ಲಿ ಅವರು ಕನ್ನಡ ಮಾತಾಡ್ತಾ ಇರ್ಲಿಲ್ಲ. ಅಲ್ಲಿ LC Sumitra ಅಂತ ಒಬ್ಬ ದೊಡ್ಡ ಲೇಖಕಿ, ನಿಮ್ಗೆ ಗೊತ್ತಿರ್ಬೋದು, ಅವರು ನಮಗೆ ತಿಳಿಸಿದ್ರು. ಅವರು ಬಂದು ನಿನ್ನೆ ಇವರು ಎಲ್ಲಿ ಮಹೇಶ್ ರೆಡ್ಡಿ ಇವರು ನಮ್ಮ ಪಕ್ಷದ ಆನೇಕಲ್ ತಾಲೂಕದ ಅಧ್ಯಕ್ಷರಾಗಿದ್ದವರು, ಈಗೇನೋ ಈಗ ಬೆಂಗಳೂರು ವಿಭಾಗದ ಉಪಾಧ್ಯಕ್ಷರಾಗಿದ್ದಾರೆ. ಒಳ್ಳೆ ಈ ಭಾಗದಲ್ಲಿ ತುಂಬಾ ಹೆಸರುವಾಸಿಯಾಗಿ ಕೆಲಸ ಮಾಡಿದ್ದಾರೆ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಬೇಕು ಅಂತ ಪೊಲೀಸರ ಮೇಲೆ ಸಾಕಷ್ಟು ಸುಳ್ಳು ಕೇಸುಗಳನ್ನು ಹಾಕಿದ್ದಾರೆ. ದಂಡಿಗೆ ಎದುರಲಿಲ್ಲ, ದಾಳಿಗೆ ಎದುರಲಿಲ್ಲ, ಇನ್ನೊಂದು ದಾಸಪ್ಪನ ಗಲ್ಗಂಟೆಗೆ ಎದುರ್ದಿವಾ ಅಂತೆಲ್ಲ ಅದ್ಕೊಂಡು ನಮ್ಮವರು ನೇರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಿನ್ನೆ ಸುಮಾರು 15 ಲಕ್ಷ ರೂಪಾಯಿ ಯಾವುದೋ ಒಂದು ಗಾಡಿ ತಗೊಳ್ಳೋದಿಕ್ಕೆ ಈ ಬ್ಯಾಂಕಲ್ಲಿ ಅಕೌಂಟ್ ಇದೆ, ಅದನ್ನ ಅಲ್ಲಿ ಟ್ರಾನ್ಸ್ಫರ್ ಮಾಡಿಸೋದಕ್ಕೆ ಇಲ್ಲಿ RTGS ಬಾಯಿ ಜೋರು ನನ್ನ ಹಾಗಿಲ್ಲ, ಸ್ವಲ್ಪ ಸ್ವರ ಜೋರು, ಬಾಯಿ ಅಂದ್ರೆ ಸ್ವರ ಜಾಸ್ತಿ. ಅದಕ್ಕೆ ಮ್ಯಾನೇಜರ್ ಹತ್ರ ಮಾತಾಡಿದಾಗ ಆಕೆ ಏನೋ ಅಧಿಕ ಪ್ರಸಂಗಿತಂದ ಏನೋ ಮಾಡಿ ಕನ್ನಡದಲ್ಲಿ ಹೌದಾ ಕನಿಷ್ಠ ದೇಖ್ತಾವು ಅಂತ ಹೇಳಿದ್ರು ಅರ್ಥ ಆಗುತ್ತೆ. ಆಯ್ತಾಯ್ತು ನಾನು ಕರಿತೀನಿ ಅಂತ ಇನ್ನೊಬ್ರು ಯಾರೋ ಇಂಗ್ಲೀಷ್ ಕನ್ನಡ ಬರೋರ್ನ ಹೊರಗೆ ಕರ್ಸ್ಕೊಂಡು ಇವ್ರು ಏನ್ ಹೇಳ್ತಾ ಇದಾರೆ ಅಂತ ಕೇಳ್ಬೇಕು. ಈಗ ನಾನು ಆಗ್ಲೇ ಒಂದು ಉದಾಹರಣೆ ಕೊಟ್ಟೆ. ನಾನು ಇಲ್ಲಿ ಪಕ್ಕ ಹೊಸೂರ್ಗೆ ಹೋಗ್ತೀನಿ. ಹೊಸೂರಲ್ಲಿ ನನಗೆ ಕನ್ನಡನೂ ಸರಿ, ನನಗೆ ತಮಿಳ್ ಬರೋದಿಲ್ಲ, ಅಲ್ಲಿ ಮಾತಾಡೋದಕ್ಕೆ ಇಂಗ್ಲಿಷು ಬರೋದಿಲ್ಲ. ನಾನೇನ್ ಮಾಡ್ತೀನಿ, ತಮಿಳ್ ಬರೋಂತ ಇನ್ನೊಬ್ಬರನ್ನ ಹುಡುಕಾದ್ರೂ ಕರ್ಕೊಂಡೋಗಿ ಮ್ಯಾನೇಜರ್ ಹತ್ರ ಹೋಗಿ ನಾನು ಕೆಲಸ ಮಾಡ್ಕೊಳ್ತೀನಿ, ಅನಿವಾರ್ಯ ಬೇರೆ ರಾಜ್ಯಕ್ಕೆ ಹೋದಾಗ. ಆದ್ರೆ ನಮ್ಮದೇ ರಾಜ್ಯದಲ್ಲಿ ಇದ್ದಾಗ ನಾವು ಹಾಗೆ ಮಾಡೋ ಅಗತ್ಯ ಇಲ್ಲ, ನಾವು ಮಾಡ್ಲೂಬಾರ್ದು, ಅದು ಅವಮಾನ. ಆದ್ರೆ ಹೊರಗಿನಿಂದ ಬಂದಿರೋರು ಏನ್ ಮಾಡ್ಬೇಕು, ಒಬ್ಬ ಟ್ರಾನ್ಸ್ಲೇಟರ್ ಇಟ್ಕೊಳ್ಬೇಕು. ಅಟ್ಲೀಸ್ಟ್ ಆ ಕ್ಷಣ ಮ್ಯಾನೇಜ್ ಮಾಡೋದಕ್ಕೆ ಇಟ್ಕೊಂಡು ಗೌರವದಿಂದ ಸಜ್ಜನಿಕೆಯಿಂದ ಏನಾಗಿದೆ ಅಂತ ಕೇಳ್ಕೊಂಡು ಅವ್ರಿಗೆ ಇವ್ರು ಇಂಗ್ಲಿಷ್ ಅಲ್ಲಿ ಹೇಳ್ತಾ ಅಥವಾ ಹಿಂದಿಲಿ ಹೇಳ್ತಾ ಅವ್ರು ಅದನ್ನ ಸ್ಥಳೀಯ ಭಾಷೆಗೆ ತರ್ಜುಮೆ ಮಾಡಬೇಕು. ಇದು ಗೌರವಯುತವಾದ ನಡವಳಿಕೆ ಅಲ್ಲ, ಇದು ಜವಾಬ್ದಾರಿಯುತವಾದ ನಡವಳಿಕೆ. ಹಾಗೆ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ನಿನ್ನೆ ಆಗಿರೋ ಇಶ್ಯೂ ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಂಡ್ರು ಅನ್ನೋ ತರಕ್ಕಾಗೋದಿಲ್ಲ ಅಲ್ವಾ? ಅವ್ರಷ್ಟು ಮಾಡಿದ್ರೆ ಇವ್ರೇ ಪರವಾಗಿಲ್ಲ ಮ್ಯಾನೇಜರು ನಮ್ ಗೌರವ ಕೊಟ್ರು, ಅರ್ಥಿತ ಇಲ್ವಾ? ಅವರು ಏಕಾಏಕಿ I don't speak in Kannada, I don't speak in Kannada. What does it mean? What does it mean? It's nothing but pure arrogance, ದುರಹಂಕಾರ ಅದು. ಹಾಗಾಗಿನೇ ನಾವು ಇವತ್ತು ಎರಡು ವಿಚಾರಗಳನ್ನ ಇಟ್ಕೊಂಡು ಇಲ್ಲಿ ಬಂದಿದ್ದೀವಿ. ಬೇರೆ ನಂದು ಇದೇ ಊರೇ, ಇಲ್ಲೇ ಹುಟ್ಟು ಬೆಳೆದಿದ್ದು ನಾನು. ಆನೇಕಲ್ ತಾಲೂಕ್ನವನು, ಚಂದಾಪುರ ಬೊಮ್ಮಸಂದ್ರದವನು. ಮತ್ತೆ ನಮ್ಮ ಪಕ್ಷದ ಮುಖಂಡರಿಗೆ ಹೀಗಾಗಿದೆ. ನಾನು ಬರ್ದೇ ಇದ್ರೆ ನನಗೂ ಅವಮಾನ ವೈಯಕ್ತಿಕವಾಗಿ. ಅದಕ್ಕೆ ನಾನು ಹಿಂದಿನಲ್ಲಿ ಕನ್ನಡ ಬರ್ಕೊಂಡು, ಹೌದು ನಾನು ಕನ್ನಡಿಗರ ಏನು ಅವರ ಭಾವನೆಗಳಿಗೆ ಧಕ್ಕೆ ತಂದಿರೋದಕ್ಕೆ ನನಗೆ ವಿಷಾದವಿದೆ. ನಾನು ಆದಷ್ಟು ಬೇಗ ಕರ್ನಾಟಕದಲ್ಲೇ ಕೆಲಸ ಮಾಡೋಗಿದ್ರೆ ಆದಷ್ಟು ಬೇಗ ಕನ್ನಡ ಕಲಿತೀನಿ, ಇಲ್ಲ ಅಂದ್ರೆ ನಾನು ಕನ್ನಡ ಕಲಿಯೋದಕ್ಕೆ ಪ್ರಯತ್ನ ಏನೋ ಒಂದು ಮಾಡಬೇಕಾಗಿದ್ದು ನನ್ನ ಕರ್ತವ್ಯ. ಆ ಕರ್ತವ್ಯದಲ್ಲಿ ನಾನು ವಿಫಲನಾಗಿದ್ದೀನಿ, ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ಇಷ್ಟೊಂದು ಆಗ್ಬೇಕು ಒಂದನೇದು. ಎರಡನೇದು, ಈ ಕೂಡಲೇ ಅವ್ರು ಇಲ್ಲಿಂದ ಟ್ರಾನ್ಸ್ಫರ್ ಆಗುತ್ತೆ. ಒಬ್ರಲ್ಲ, ಯಾರೊಬ್ರು ವಿಜಯ್ ಕುಮಾರ್ ಇದಾರೇನಪ್ಪ ಅವ್ರ ಪತ್ರಕರ್ತರು, ಇಲ್ಲ ಸ್ಥಳೀಯ ಒಬ್ರು ಪತ್ರಕರ್ತರು ನಾನು ಹಾಕಿದ ಫೇಸ್ಬುಕ್ ಪೋಸ್ಟ್ ಅಲ್ಲಿ ಹಾಕಿದ್ದಾರೆ. ಯಾಕಂದ್ರೆ ಅವರು ಇಲ್ಲಿನವ್ರೇನೆ, ಇದೇ ಬಂಸ ಚಂದಾಪುರದವ್ರು. ಹಳೆ ಚಂದಾಪುರನ ಯಾವ ಊರು? ನೀವ್ ಹಾಕಿರೋದಾ? ನೀವ್ ಹಾಕಿರೋದು ಯಾರು ಹಾಕಿರೋದು?
ಅಲ್ಲಲ್ಲ, ವಿಜಯ್ ಕುಮಾರ್.
ವಿಜಯ್ ಕುಮಾರ್ ಹಾಕಿರೋದು. ಏನ್ ಹಾಕಿದ್ದಾರೆ? ಈ ಬ್ಯಾಂಕಿನ ಕಸ್ಟಮರ್ ಅವರು, ಗ್ರಾಹಕರು. ಅವ್ರು ಬಂದಾಗ್ಲೂ ಇಲ್ಲಿ ಕನ್ನಡ ಬರದೆ ಇದೇ ತರಕ್ಕೆ ಅವರು ಮ್ಯಾನೇಜರ್ ನಡ್ಕೊಂಡಿರೋದನ್ನ ಅವ್ರು ಹೇಳಿದ್ದಾರೆ. ಕೇವಲ ಯಾರೋ ಮಹೇಶ್ ರೆಡ್ಡಿನೋ ನಾವ್ಯಾರೋ ಹೇಳಿರೋದಲ್ಲ, ಸಾರ್ವಜನಿಕರು ಹೇಳ್ತಾ ಇದ್ದಾರೆ ಅನ್ನೋದಕ್ಕೆ ನಾನು ಪ್ರಾಸಂಗಿಕವಾಗಿ ಪ್ರಾತಿನಿಧಿಕವಾಗಿ ವಿಜಯ್ ಕುಮಾರ್ ಅವರ ಹೆಸರು ತಗೊಂಡಿದ್ದು. ಹಾಗಾಗಿ ಇಲ್ಲಿ ಕನ್ನಡ ಬರುವಂತವ್ರನ್ನ ನೀವು ಆಗ್ಬೇಕು, ಇಡೀ ಕರ್ನಾಟಕದಲ್ಲಿ ಇದಾಗಬೇಕು, ಎಲ್ಲ ಇಲ್ಲ ಅಲ್ಲ ಎಲ್ಲಾ ಕಡೆನೂ. ಇದರಿಂದ ನಿಮ್ಮ ಬ್ಯಾಂಕಿನ ಏನು ಮೌಲ್ಯವೂ ಬೆಳೆಯುತ್ತೆ, ಬ್ಯಾಂಕಿಗೆ ಬರುವಂತ ಗ್ರಾಹಕರು ಜಾಸ್ತಿ ಆಗ್ತಾರೆ, ಬ್ಯಾಂಕಿನ ಆಸ್ತಿ ಪಾಸ್ತಿ ಸಂಪತ್ತನ್ನು ವೃದ್ಧಿ ಆಗುತ್ತೆ ಮತ್ತು ಸ್ಥಳೀಯ ಭಾಷೆಯನ್ನ ಗೌರವಿಸಿದಂತಹ ಒಂದು ಸಂವೇದನೆ.
ಇವತ್ತು ಏನು ಮಾತಾಡಿದ್ರು ಎಲ್ಲದೂ ಸೂಕ್ತವಾಗಿದೆ. ಅದರಲ್ಲಿ ಯಾವುದು ನಾವು ಇಲ್ಲ ಅಂತ ಹೇಳ್ತಕ್ಕಂಥದ್ದು ಅಥವಾ ನಾವು ಸಮರ್ಥನೆ ಮಾಡ್ಕೋತಕ್ಕಂಥ ವಿಚಾರ ಇಲ್ಲವೇ ಇಲ್ಲ. ಮೊಟ್ಟ ಮೊದಲನೇದಾಗಿ ನಿನ್ನೆ ಈ ವಿಚಾರ ನಮ್ಮ ಗಮನಕ್ಕೆ ಬರ್ತಿದ್ದಾಗೆ ನಾವು ಇದನ್ನ ತುಂಬಾ ಗಂಭೀರವಾಗಿ ಇದನ್ನ ಪರಿಗಣಿಸಿದ್ದೀವಿ. ಆಮೇಲೆ ಬ್ಯಾಂಕಿನ ಸರ್ವಿಸ್ ಬಗ್ಗೆ ನಾವು ಯಾವುದೇ ಒಂಥರ ಒಂದು ಕಾಂಪ್ರಮೈಸ್ ಮಾಡ್ಕೊಳ್ತಕ್ಕಂಥ ಸ್ಥಿತಿನಲ್ಲಿ ನಾವಿಲ್ಲ.
ನಮ್ಮ ನಾಡು ಮತ್ತು ನಮ್ಮ ನುಡಿ, ನಮ್ಮ ಜಲ, ಇದರ ರಕ್ಷಣೆಗೆ ನಾವು ಕೂಡ ಮೊಟ್ಟ ಮೊದಲನೇದಾಗಿ ನಾವು ನಾಗರಿಕರು, ಆಮೇಲೆ ನಾವು ಬ್ಯಾಂಕರ್ಸ್. ಹಾಗಾಗಿ ನಮ್ಮ ಕಸ್ಟಮರ್ಸ್ಗಳಿಗೆ, ನಮ್ಮ ಗ್ರಾಹಕರಿಗೆ ಏನಾದ್ರು ತೊಂದರೆ ಆಯಿತು ಅಂತಂದರೆ ಅದನ್ನು ನಾವು ಸುಲಭವಾಗಿ ಗಮನಿಸ್ತಕ್ಕಂಥ ಸ್ಥಿತಿನಲ್ಲಿ ಇಲ್ಲ. ಹಾಗಾಗಿ ನಿನ್ನೆ ಈ ವಿಚಾರ, ಇವ್ರದ್ದು ವಿಡಿಯೋ ಮಾಡ್ತಕ್ಕಂಥ ವಿಚಾರ ನಮ್ಮ ಗಮನಕ್ಕೆ ಬರ್ತಾ ಇದ್ದಾಗೆ ತುಂಬ ಗಂಭೀರವಾಗಿ ಪರಿಗಣಿಸಿದ್ದೀವಿ. ನಮ್ಮ LHO ಒಂದು ಸೆಂಟ್ ಮಾರ್ಕ್ಸ್ ರೋಡ್ನಲ್ಲಿ ನಮ್ಮ ಪ್ರಾದೇಶಿಕ ಹೆಡ್ ಆಫೀಸ್ ಇದೆ, ಅಲ್ಲಿಗೆ ಮತ್ತು ಕಾರ್ಪೊರೇಟ್ ಸೆಂಟರ್ ಮುಂಬೈ ಎರಡು ಕಡೆಗೆ ಈ ವಿಚಾರಗಳನ್ನ ನಾವು ತಿಳಿಸಿದ್ದೀವಿ. ಅಲ್ಲಿಂದ ಕೂಡ ಅವ್ರಿಗೂ ಕೂಡ ಮಾಹಿತಿ ಕೊಟ್ಟಿದ್ದೀವಿ. ರಾತ್ರೋರಾತ್ರಿ ಅವ್ರನ್ನ ಇಲ್ಲಿಂದ ನಾವು ಟ್ರಾನ್ಸ್ಫರ್ ಮಾಡಿ ಮೊಟ್ಟ ಮೊದಲನೇದಾಗಿ ನೀವೇನು ಕೇಳಿದ್ರಿ ಅದನ್ನ ನಾವು ಟ್ರಾನ್ಸ್ಫರ್ ಮಾಡಿದ್ವಿ.
Very good, very very. ಕರ್ನಾಟಕಕ್ಕೆ ಹೊರಗಾಗುವ ಸಾಧ್ಯ ಆದ್ರೆ ಮಾಡಿ, ಇಲ್ಲಾಂದ್ರೆ ಅವರಿಗೆ ಎಕ್ಸಿಕ್ಯೂಟ್ ಈ ತರದ ಸಂಪರ್ಕ ಇಲ್ಲದಂತ ಕೆಲಸ.
ಒಂದನೇದು. ಎರಡನೇದಾಗಿ ಇಲ್ಲ, ಸ್ಟ್ರಾಂಗ್ ಮೆಸೇಜ್ನ ನಮ್ಮ ಸಿಬ್ಬಂದಿಗಳಿಗೆ ಮತ್ತೆ ನಮ್ಮ ಅಧಿಕಾರಿ ವರ್ಗದವ್ರಿಗೂ ಕೂಡ ಇದನ್ನ ಕಳಿಸ್ಕೊಟ್ಟಿದ್ದೀವಿ. ಈ ಥರದ್ದು ಯಾವುದೇ ಕಾರಣಕ್ಕೆ ಈಗ ಮೊಟ್ಟ ಮೊದಲನೇದಾಗಿ ಅವ್ರ ಮೇಲೆ ಏನು ಕಾನೂನಾತ್ಮಕವಾದ, ಅಂದರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡಿ ಏನು ಕ್ರಮ ತಗೋಬೋದು ಅದನ್ನು ನಾವು ತಗೊಳ್ಳೋದಕ್ಕೆ ನಾವು ಬಾಧ್ಯರಾಗಿದ್ದೀವಿ. ಅದನ್ನು ನಾವು ಮಾಡೇ ಮಾಡ್ತೀವಿ. ಯಾಕೆಂದ್ರೆ ಮುಂದಕ್ಕೂ ಈ ಥರದ್ದು ಎಲ್ಲೂ ರಿಪೀಟ್ ಆಗಬಾರ್ದು ಅಂತಕ್ಕಂಥದ್ದು ಒಂದು, ಅದು ವೈಯಕ್ತಿಕವಾಗಿ ಅವ್ರ ಲೆವೆಲ್ನಲ್ಲಿ. ಎರಡನೇದಾಗಿ ನಮ್ಮ ಬ್ಯಾಂಕಿನಿಂದ ಯಾವುದೇ ಗ್ರಾಹಕರ ಮುಂದೆನೂ ಈ ಥರದ ನಡವಳಿಕೆಗಳು, ಕನ್ನಡ ಬರೋದು ಬರದೇ ಇರತಕ್ಕಂಥದ್ದು, ಯಾಕೆಂದರೆ ಆಲ್ ಓವರ್ ಇಂಡಿಯಾ ರಿಕ್ರೂಟ್ಮೆಂಟ್ ಆಗಿರುತ್ತೆ, ಒಬ್ಬೊಬ್ರು ಒಂದೊಂದು ಕಡೆ ಟ್ರಾನ್ಸ್ಫರ್ ಆಗಿ ಬಂದಿರ್ತಾರೆ, ಅದನ್ನ ನಾವು ಒಪ್ಕೋಬೇಕಾದಂಥ ವಾಸ್ತವ ಸ್ಥಿತಿ. ಇಂಥ ಪರಿಸ್ಥಿತಿನಲ್ಲಿ ಕನ್ನಡ ಬಂದಿಲ್ಲ ಅಂದರೆ ರವಿ ರೆಡ್ಡಿ ಅವರು ಹೇಳ್ದಂಗೆ ಸಿಬ್ಬಂದಿಗಳಲ್ಲಿ ಕನ್ನಡ ಮಾತಾಡೋರು ಬೇಕಾದಷ್ಟು ಜನ ಇರ್ತಾರೆ. ಯಾರು ಗ್ರಾಹಕರಿಗೆ ಕನ್ನಡ ಬರ್ತಿಲ್ಲ ಅಂದರೆ ನಾವು ನಮ್ಮ ಸಿಬ್ಬಂದಿಯವರ ಸಹಾಯ ತಗೊಂಡು ಅಥವಾ ಬೇರೆ ಗ್ರಾಹಕರ ಸಹಾಯ ತಗೊಂಡು ಅವ್ರಿಗೆ ಅದನ್ನ ತಿಳಿಸ್ಕೊಡ್ತಕ್ಕಂಥದ್ದು. ನಾವಿರ್ತಕ್ಕಂಥದ್ದು ಸೇವಾ ಕ್ಷೇತ್ರ, ಸರ್ವಿಸ್ ಸೆಕ್ಟರ್ಲಿ ಇರೋರು ನಾವು ಅದನ್ನ ಆ ಥರ ಮಾಡೋಕ್ಕಲ್ಲ, ನಾವು ಕನ್ನಡ ಮಾತಾಡಲ್ಲ. ಸೊ ಹಾಗಾಗಿ ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ಅವ್ರ ಮೇಲೆ ತಗೊಳ್ಳೋದಕ್ಕೆ ನಾವು ಬದ್ಧವಾಗಿದ್ದೀವಿ. ಹಾಗಾಗಿ ಅದ್ರ ಬಗ್ಗೆ ಯಾರು ಚಿಂತೆ ಮಾಡೋದು ಬೇಡ. ಇನ್ನೊಂದು ಸ್ಟ್ರಾಂಗ್ ಮೆಸೇಜ್ನ ನಾವು ನಮ್ಮ ಸಿಬ್ಬಂದಿಗಳಿಗೆ ಮತ್ತು ನಮ್ಮ ಅಧಿಕಾರಿ ವರ್ಗದವರಿಗೆ ನಾವು ಕಳಿಸ್ಕೊಡ್ತೀವಿ, ಆಯ್ತಾ? ಅಂದರೆ ಯಾವುದು ಈ ಥರದ ನಡವಳಿಕೆಗಳು ಬೇರೆ ಯಾವುದೇ ಬ್ರಾಂಚಲ್ಲಾಗಲಿ ಯಾವುದೇ ಶಾಖೆನಾಗಲಿ ಆಗಿಲ್ಲ. ಸೊ ಹಾಗಾಗಿ ಇದನ್ನ ಹೆಚ್ಚು ಮುಂದುವರ್ಸೋದು ಬೇಡ ಅಂತ ನಾನು ಭಾವಿಸ್ತೀನಿ. ಕನ್ನಡಕ್ಕಾಗಲಿ ಅಥವಾ ಕನ್ನಡದ ಅಸ್ಮಿತೆಗಾಗಲಿ ಧಕ್ಕೆ ಬರ್ತಕ್ಕಂಥ ವಿಚಾರದಲ್ಲಿ ಬ್ಯಾಂಕ್ ಇದನ್ನ ಸಹಿಸೋದಿಲ್ಲ ಯಾವುದೇ ಕಾರಣಕ್ಕೆ. ನಾವು ಕೂಡ ಎಲ್ಲ ಕನ್ನಡಿಗರೇ ಇದ್ದೀವಿ, ಆಯ್ತಾ? ಮುಕ್ಕಾಲು ಭಾಗ ಎಲ್ಲೋ ಒಂದು ಈ ಥರದ ಸ್ಟ್ರೇ ಇನ್ಸಿಡೆಂಟ್ ಆಯಿತು ಅಂತ ಇದು ಬ್ಯಾಂಕಿನ ವಿರುದ್ಧವಾಗಿ ಯಾವುದು ದಯವಿಟ್ಟು ಪರಿಗಣಿಸಬಾರ್ದು ಅಂತ ನಾನು ಎಲ್ಲರ ಪರವಾಗಿ ಕೋರ್ತೀನಿ ಬ್ಯಾಂಕಿನ ಪರವಾಗಿ.
ಮೈಸೂರು ಬ್ಯಾಂಕ್ ಕೂಡ ನಮ್ಮದೇ ಆದಂತ ಕನ್ನಡಿಗರ ಬ್ಯಾಂಕು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು, ವಿಶ್ವೇಶ್ವರಯ್ಯನವರು ಸ್ಥಾಪನೆ ಮಾಡಿದಂತಹ ಬ್ಯಾಂಕ್ ಅನ್ನ ತಗೊಂಡೋಗಿ ಮರ್ಜ್ ಮಾಡಿದ್ದಾರೆ. ಅಷ್ಟು ಮಾಡ್ಲಿ, ಪರವಾಗಿಲ್ಲ, ಅದೇನೋ ಬೇರೆ ಬೇರೆ ಕಾರಣಕ್ಕೆ ಮಾಡಿದ್ದಾರೆ. ಆದ್ರೆ ನಾವು ಅದನ್ನು ಒಪ್ಕೊಂಡು ಇವತ್ತು SBI ಮೇಲೆ ಡಬಲ್ ಗೌರವ, ಯಾಕಂದ್ರೆ SBM ಇದೇ ಆಗಿದೆ ಅಂತ ಹೇಳಿ ಇವತ್ತು SBM circle ಏನು ಮೈಸೂರು ಬ್ಯಾಂಕ್ ಸರ್ಕಲ್ ಅಂತಲೇ ಅನ್ನೋದು ಅವೆನ್ಯೂ ರೋಡ್ ಅಲ್ಲಿ, ಅದೇನು State Bank of India circle ಆಗಲ್ಲ, ಆಗೋದು ಇಲ್ಲ. ಆದ್ರೆ ಆ ತರ ಪ್ರೀತಿ ಇದೆ. SBI should be in the forefront of these things. ನೀವು ಈ ತರದ ಸಂವೇದನೆಗಳನ್ನ ರೂಪಿಸೋದ್ರಲ್ಲಿ ನೋಡಿ, ಅಲ್ಲಿ ಮುತ್ತೂಟ್ ಫೈನಾನ್ಸ್ ಕಾರ್ಪೊರೇಷನ್ ಅಂತ ಯಾವ್ದು ಅದೇನು ಫೈನಾನ್ಸ್ ಕಂಪನಿ, ಅದು not banking bank. ಅಲ್ಲಿ ಕೂಡ ಕನ್ನಡದಲ್ಲಿ ದೊಡ್ಡದಾಗಿ ಹಾಕಿದ್ದಾರೆ ನೋಡಿ ಸರ್, ಇಲ್ಲಿ ಎಷ್ಟಿದೆ ಮೇಲೆ ನೋಡಿ, ಕಾಣಿಸೋದಿಲ್ಲ SBI ಅನ್ನುವಂಥದ್ದು. ದಯವಿಟ್ಟು ಕರ್ನಾಟಕದ ಬಿಲ್ ಬೋರ್ಡ್ಸ್ ಅದೇನೋ ರೂಲ್ಸ್ ಇದೆಯಲ್ಲ, ಏನ್ ಹೇಳುತ್ತೆ, 60% of it should be in Kannada, 60% of the area should be for ಅಂತ. ದಯವಿಟ್ಟು ನೀವು ಇದನ್ನು ಮಾಡಬೇಕು.
ಅದನ್ನ ಗಮನಕ್ಕೆ ತರ್ತೀವಿ.
ಸ್ಟೇಟ್ ಬ್ಯಾಂಕ್ ನಾವೆಲ್ಲರೂ ಬೇರೆ ನಮಗೆ ಅವಕಾಶ ಸಿಕ್ಕಿದ್ರೆ ಮೊದಲು ನಾವು ನೋಡುವಂತದ್ದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕಡೆಗೆ. ಬೇರೆ ಬ್ಯಾಂಕ್ ಇಲ್ಲಿ ಸರಿಯಾಗಿ ಸೇವೆ ಸಿಗ್ತಾ ಇಲ್ಲ ಅಥವಾ ಇಲ್ಲಿಗಿಂತ ನಮ್ಗೆ ಇನ್ಯಾವುದೋ ಅನುಕೂಲ ಇದೆ ಅಂದ್ರೆ ಮಾತ್ರ ಬೇರೆ ಕಡೆಗೆ ಹೋಗ್ತೀವಿ. ಇಲ್ಲ ಅಂದ್ರೆ the default ನಮ್ಗೆ ಏನಿರುತ್ತೆ ಅದು SBI.
ಈಗ ನಮ್ಮ ಇಮೇಜ್ ಕೂಡ ಹಾಗೆ ಇದೆ.
ದಯವಿಟ್ಟು ನೀವು ಅದನ್ನ ಉಳಿಸಿ ಬೆಳೆಸಬೇಕು, ಬೆಳೆಸಬೇಕು.
ಆಮೇಲೆ ಅದು ಉಳಿಸ್ಕೊಳ್ಳೋದಕ್ಕೋಸ್ಕರ ನಾವು ಪ್ರಯತ್ನ ಪಡ್ತಾ ಇರ್ತಕ್ಕಂಥದ್ದು.
ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಪರಭಾಷಿಕರು ಅದೇನೋ ಅವರು ತಮಿಳ್ನಾಡಿಗೋ ಆಂಧ್ರಾಗೋ ಕೇರಳಕ್ಕೋ ಹೋದ್ರೆ ಈ ದುರಹಂಕಾರ ತೋರಿಸೋದಿಲ್ಲ. ಅರೆ ಕರ್ನಾಟಕಕ್ಕೆ ಬಂದ್ರೆ ಚಲ್ತಾ ಹೈ, ಟೇಕನ್ ಫಾರ್ ಗ್ರಾಂಟೆಡ್ ಅಂತಾರಲ್ವಾ, ಏ ಲೋಗ್ ಇತನ ಇದನ್ನ ಅವ್ರು ಹಾಗೆ ಹೀಗೆ ಅನ್ಕೊಂಡು ನಾವು ಹಿಂದಿಲ್ ಮಾತಾಡಿದ್ರೆ ಅವರೇ ಹಿಂದಿಲ್ ಮಾತಾಡ್ತಾ ಇದಾರೆ ಅನ್ನೋ ರೀತಿನಲ್ಲಿ ನಡವಳಿಕೆ ಮಾಡ್ಕೊಂಡಿದ್ದಾರೆ. ಮೊನ್ನೆ ಯಾವ್ದೋ ನಾನು ಡೆಲ್ಲಿಯಿಂದ ಬಂದೆ ಟ್ರೈನಲ್ಲಿ, 16 ವರ್ಷದಿಂದ ಇದ್ದಾನಂತೆ ಪುಣ್ಯಾತ್ಮ ಬೆಂಗಳೂರಲ್ಲಿ. ಅವನಿಬ್ರು ಮಕ್ಕಳು ಬೆಂಗಳೂರಲ್ಲೇ ಓದ್ತಾ ಇದ್ದಾರೆ. 16 ವರ್ಷದಿಂದ ಇದ್ದಾರೆ, ಕನ್ನಡದಲ್ಲಿ ಒಂದು ಪದ ಬರ್ತಾ ಇಲ್ಲ ಅವನಿಗೆ. ಈ ತರದ ದುಸ್ಥಿತಿ ಬೇರೆ ಕಡೆಯಿಂದ ಬಂದವರು ಅವ್ರು ಬೇರೆ ಕಡೆಗೆ ಹೋದ್ರೆ 6 ತಿಂಗಳಲ್ಲಿ ತಮಿಳ್ ಕಲಿತಾರೆ. ಅದೇ ಕರ್ನಾಟಕಕ್ಕೆ ಬಂದಾಗ ಒಂದು ದುರಹಂಕಾರ. ಹಾಗಾಗಿ ನೀವು ಬ್ಯಾಂಕ್ನವರಿಗೆ ಗಂಭೀರವಾಗಿ ಹೇಳಿ, ಇದು ರಾಜ್ಯಾದ್ಯಂತ ಆಗಬೇಕು. ನಾನು ಇವತ್ತು ಆಗ್ಲೇ I have given an ultimatum to all the bank managers and bank officers across Karnataka. Please learn at least ಏನು ನಿಮ್ದು ಕಾನ್ವರ್ಸೇಷನ್ ಮಾಡ್ಕೊಂಡ್ಬಿಡ್ತೀವಿ. ಏನ್ ಜನ ಏನು ಅದನ್ನ ತುಂಬಾ ಗಂಭೀರವಾಗಿ ತಗೊಂಡು ಏನು ಹಂಗಿಸೋದಿಲ್ಲ. ಅದೇ ರೀತಿ ಅವ್ರ ಕಡೆ ತಪ್ಪುಗಳಾದ್ರೂ ನಾವೇನು ಮಾಡೋದು ಪ್ರಯತ್ನ, ಎಫರ್ಟ್ ಅವ್ರು ಏನ್ ನಿಮ್ಗೆ ಇದು ತೋರಿಸ್ತಾರೆ ಅದು ಬಹಳ ಇಂಪಾರ್ಟೆಂಟು. ದಯವಿಟ್ಟು ಇದನ್ನ ನೀವೆಲ್ಲ ನಿಮ್ಮ ಬ್ಯಾಂಕ್ ಸಿಬ್ಬಂದಿಗೆ ತಿಳಿಸಿ. ಮತ್ತೆ ನೀವು ನಮ್ಗೆ ಇಷ್ಟ ಸಾಕು ಅಲ್ವೇನ್ರಪ್ಪ, ಅವ್ರು ಏನೇನ್ ಹೇಳ್ಬೇಕು ಹೇಳಿದಾರೆ ಕ್ಷಮಾಪಣೆ, ಅದನ್ನ
ಕ್ಷಮಾಪಣೆ ಕೇಳ್ಬೇಕು, ಕ್ಷಮಾಪಣೆ.
ಈಗ ಆ ಅಧಿಕಾರಿ ಪರವಾಗಿ, ಬ್ಯಾಂಕಿನ ಪರವಾಗಿ ನಾವೇ ಕ್ರಮವನ್ನು ಈಗ
ಕರೆಕ್ಟ್. ಇಲ್ಲ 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 ವಿನಯ್ ಅವರೇ, ನಮ್ದೊಂದು ಬೇಡಿಕೆ ಇದೆ, ನಮ್ಮದೊಂದು ಬೇಡಿಕೆ ಇದೆ. ಆ ಅಧಿಕಾರ ನೋಡಿ, ನಿಮ್ಮ ಗೌರವ ಹೆಚ್ಚುತ್ತೆ, ನಂದಲ್ಲ, ನಿಮ್ಮದು ಅಲ್ಲ, ನಿಮ್ಮ ಬ್ಯಾಂಕಿನ ಗೌರವ ಹೆಚ್ಚುತ್ತೆ.
ಅದನ್ನ ನೀವು ಹೇಳಿದ್ದು ಇಲ್ಲ ಇಲ್ಲ ಅಲ್ಲ, ನಾನು ತಕ್ಷಣಕ್ಕೆ ಹೇಳಿದ್ದು. ಈಗ ಯಾಕೆ ಇಲ್ಲಿ ಇಲ್ಲದೆ ಇರೋದ್ರಿಂದ
ಮೊನ್ನೆ ಒಬ್ಬ,
ಅವರ ದುರಹಂಕಾರದ
ಪರವಾಗಿ ನಾವು ಕೇಳ್ತೀವಿ.
ಒಂದ್ ನಿಮಿಷ ನಿಮಿಷ ಒಂದ್ ನಿಮಿಷ ಇರಪ್ಪ.
ಮಾತುಗಳಿಗೆ ಬಂದು ಕ್ಷಮಾಪಣೆ.
ಮೊನ್ನೆ ವಿಂಗ್ ಕಮಾಂಡರ್ ಅವನು ಶಿಲಾದಿತ್ಯ, ಕಲ್ಲು ಸೂರ್ಯ, ಅದು ಶೀಲಾದಿತ್ಯ ಅಲ್ಲ, ಶೀಲಾ ಇರುವಂತ ಸೂರ್ಯ ಅಲ್ಲ ಅದು, ಅದು ಕಲ್ಲು ಸೂರ್ಯ. ಅವನು ಮಾಡಿದ್ದಕ್ಕೆ ನಾವು ಏರ್ ಫೋರ್ಸ್ಗೆ ಒಂದು ಲೆಟರ್ ಬರೆದ್ವಿ. ಏರ್ ಫೋರ್ಸ್ ಮೆಡ್ರಾಸಿಂದ ನಮಗೆ ಕಾಲ್ ಬಂದಿತ್ತು, ಏನಿದು ಸಮಸ್ಯೆ ಅಂತ. ನಾನು ಅವ್ರಿಗೆಲ್ಲ ವಿಚಾರ ತಿಳಿಸಿದ್ದೀನಿ. ಆಗ ಅವ್ರು ಯಾವಾಗ ದೊಡ್ಡವರಾಗ್ತಿದ್ರು ಗೊತ್ತಾ, ಏರ್ ಫೋರ್ಸ್ ಕಡೆಯಿಂದ ಒಂದು ಕ್ಷಮಾಪಣೆ ಕೇಳಿನೋ ಅಥವಾ ಆ ಅಧಿಕಾರಿ ಬಂದು ನಾನೇ ತಪ್ಪಾಯ್ತು, ನಾನೇನೋ ಸುಳ್ಳು ಹೇಳಿದೆ ಅಥವಾ ಇನ್ನೊಂದಾಯ್ತು, ನಾನು ವಿಷಾದಿಸ್ತೀನಿ ಅಂತ. ಈಗ ಆ ಹೆಣ್ಮಗಳು ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಮ್ಯಾನೇಜರ್ ಪ್ರಿಯಾಂಕಾ ಸಿಂಗ್, ನಿಮ್ಮ ಸಂಸ್ಥೆಯ ಘನತೆಯನ್ನೇ ತಿಳಿಯೋದಿಕ್ಕೆ ಅವರು ಸ್ವಯಂ ಪ್ರೇರಿತವಾಗಿ ಮಾಡಬೇಕು, ಇಲ್ಲಾಂದ್ರೆ ನಿಮ್ಮ ಸಂಸ್ಥೆಯ ಉನ್ನತ ಅಧಿಕಾರಿಗಳು ಅವ್ರು ಹೇಳ್ಬೇಕು.
ಪ್ರಿಯಾಂಕಾ ಸಿಂಗ್ ಸರ್, ನಾನು ಹೇಳಿದ್ನಲ್ಲ,
ಅಷ್ಟನ್ನ ಮಾಡಿಸಿ. ಏನಪ್ಪಾ
ಸರ್, ಈಗ ಅವರು ಸಮಕ್ಷಮ ಕೇಳಿದಾರಲ್ಲ, ನೆಟ್ಕೊಂಡು ಅಲ್ಲಿ ಬಿಟ್ಕೊಂಡು ಎಲ್ಲ ಕೇಳೋದು.
ಇಲ್ಲ, ಈಗ
ಅದೇನೋ ಮಾಡ್ತಾರೆ ಬಿಡಪ್ಪ, ಅದನ್ನ ಅವ್ರ ಹೆಂಗ್ ಮಾಡ್ತಾರೆ ಅದ್ ಮಾಡ್ತಾರೆ. ನಾವ್ ಅಂತದಕ್ಕೆಲ್ಲ
ಸರ್, ವಿಡಿಯೋ ಕಾಲ್ ಮಾಡಿ live ಅಲ್ಲಿ ಕ್ಷಮಾಪಣೆ ಕೇಳೋದನ್ನ ತೋರಿಸ್ಬಿಡ್ಲಿ ಜನಗಳಿಗೆ.
ಅಲ್ಲ, ಅವ್ರು ತೋರಿಸ್ತಾರೆ, ಈಗ ಹೇಳಿದಾರಲ್ಲ. ಈಗ ಒಂದ್ ವಿಚಾರ, ಅವ್ರು ಏನ್ ಮಾಡ್ಬೇಕೋ ಮಾಡ್ತಾರೆ, ಮಾಡ್ಲಿಲ್ವಾ ಮುಂದಿನ ಸಲಕ್ಕೆ ಇದಕ್ಕಿಂತ ದೊಡ್ಡ ಹೋರಾಟ.
ನಾವು ವ್ಯವಸ್ಥೆ ಮಾಡ್ತೀವಿ ಈಗ.
ಯಾರು KRS ಸೈನಿಕರು? ನಾವೇನಾದ್ರು ಬಗ್ಗಿದೀವಾ? ಯಾವತ್ತೂ ಬಗ್ಗೋದಿಲ್ಲ, ಬಗ್ಗಿಲ್ಲ. ಮತ್ತೆ ನಿಮ್ಮದನ್ನು ಕನ್ನಡ ಸೇವೆ ಮುಂದುವರಿಲಿ ವಿನಯ್ ಅವರೇ, ಒಳ್ಳೇದಾಗ್ಲಿ.
ಸರ್, ಒಂದ್ ನಿಮಿಷ, ಒಂದು.
ಬಾ ವಿಜಯ್ ಕುಮಾರ್ ಅಲ್ಲಿ.
ಇಲ್ಲ, ಈಗ ಒಂದು
ಬನ್ನಿ ಸರ್.
ಅವ್ರೇನಾರು ಅಧಿಕೃತವಾಗಿ
ಜನರಲ್ ಆಗಿ ಏನು ಹೇಳ್ಬೇಕು ಹೇಳಿ. ನಮ್ದು PR department ಇದೆ, ಏನೇ ಮೀಡಿಯಾದ ಬೈಟ್ ಕೊಡೋದಾದ್ರೆ ಅವ್ರು ಕೊಡ್ತಾರೆ. ಹಾಗಾಗಿ ಏನು ಸಮಗ್ರವಾಗಿ ಹೇಳ್ಬೇಕು ಹೇಳಿ, ಮತ್ತಿನ್ನೂ ಸಪ್ರೇಟ್ ಆಗಿ ಬೈಟ್ ಕೊಡ್ತಾರೆ.
ದಯವಿಟ್ಟು ಒಂದೆರಡು ಮಾತು.
ಸರಿ, ಒಳ್ಳೇದಾಗ್ಲಿ.
ದಯವಿಟ್ಟು ಈಗ ಏನು ಹೇಳಿದ್ದೀನಿ ಅಷ್ಟೇ, ಏನು ಕೇಳಿದ್ರು
ಅದನ್ನೇ ಕಟ್ ಮಾಡ್ಕೊಳ್ರಪ್ಪ. ಹಾ, ಹೇಳಿದಾರಲ್ಲ. ಹಾ
ಇಲ್ಲ, ಇದು ಬರೀ ಚಂದಾಪುರಕ್ಕೆ ಸೀಮಿತ ಆಗೋದು,
ನನಗೆ PR ಡಿಪಾರ್ಟ್ಮೆಂಟ್ ಇಂದ ಇಲ್ಲ ಇಲ್ಲ,
ಹಾ,
ಇಡೀ ರಾಜ್ಯ.
ನಾನು ಆಗ್ಲೇ ಹೇಳಿದೆ, ಈ ಥರದ್ದು ನಾವು ಸ್ಟ್ರಾಂಗ್ ಆಗಿ ಮೆಸೇಜ್ ಕಳಿಸ್ತೀವಿ, ಯಾವುದೇ ಕಾರಣಕ್ಕೆ ಮುಂದೆ ಎಲ್ಲೂ ಈ ಥರದ್ದು ರಿಪೀಟ್
ಬೇರೆ ಕಡೆ ರಾಜ್ಯಾದ್ಯಂತ
ನೋಡಿ, ಕನ್ನಡ ಸಾಹಿತಿಗಳನ್ನ ಮುಂದೆ ಬಿಟ್ಟಿದ್ದಾರೆ ಈಗ.
ಒಳ್ಳೆ
ಇಲ್ಲ ಇಲ್ಲ, ನಾವು ಮುಂದ್ಗಡೆನೇ ಇದ್ದೀವಿ.
ನಾವು ಕನ್ವಿನ್ಸ್ ಆಗ್ಲಿ ಅಂತ. ಇಲ್ಲ, ಅದ್ರಲ್ಲಿ ನಾನು ಪತ್ರಕರ್ತನಾಗ ನನಗೂ ನೋವಾಗಿದೆ ಆ ವಿಚಾರದಿಂದ. ನಾನು ಇದನ್ನ ಎದುರಿಸಿದ್ದೀನಿ. ಏನಂದ್ರೆ ಅವ್ರ ತರ ಡೇರ್ ಆಗಿ ನಾನು ಹಿಡಿಯಕ್ ಹೋಗ್ಲಿಲ್ಲ. ಇದನ್ನ ನಾನು ಇದು ಮಾಡ್ತೀನಿ.
ಇದು ಎಲ್ಲ ಕಡೆನೂ ಆಗ್ಬೇಕು.
ಎಷ್ಟೋ ಕಡೆ ತುಂಬಾ ಕಡೆ ಆಗಿದೆ ಸರ್.
ನಾನು ಹೇಳಿದ್ದೀನಿ.
ಹಾ, ಒಳ್ಳೇದಾಗ್ಲಿ ನಿಮ್ಗೂನು.
ಕೆಲವು ಕಡೆ ಕಲ್ತಿದ್ದಾರೆ, ಕನ್ನಡನ ಕಲಿತಾ ಇದ್ದಾರೆ, ಪ್ರಯತ್ನ ಪಡ್ತಾರೆ, ಪ್ರಯತ್ನ.
ಹಾ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಹಿರಿಗನ್ನಡಂ ಗೆಲ್ಗೆ, ಹಿರಿಗನ್ನಡಂ ಗೆಲ್ಗೆ. ಬಂಧುಗಳೇ, ಈಗಾಗಲೇ ವಿಚಾರ ಎಲ್ಲ ಗೊತ್ತಬಾರ್ದು. ಏನಪ್ಪ, ನಾನ್ ಬಳಸಿದ್ರು ತಪ್ಪು ಅನ್ಬೇಕು, ನೀವು ಅನ್ಬೇಕು. ಆಗ್ರಹ, ನಮ್ಮ ಆಗ್ರಹಕ್ಕೇನಿದೆ ಅವರು ಒಪ್ಕೊಂಡಿದ್ದಾರೆ. ಈಗಾಗಲೇ ಅವ್ರನ್ನ ಸಸ್ಪೆಂಡ್ ರಾತ್ರಿನೇ ಮಾಡಿದಾರಂತೆ. ಮತ್ತೆ ಇಲ್ಲಿಗೆ ಕನ್ನಡ ಬರುವಂತವ್ರನ್ನೇ, ಕನ್ನಡಿಗರನ್ನೇ ಒಬ್ಬರನ್ನ ಹಾಕಿದಾರಂತೆ. ಅದ್ರ ಜೊತೆಗೆ ಅವರು ಅವರಿಂದ ಕ್ಷಮಾಪಣೆಯನ್ನು ಮೆಸೇಜ್ ಏನೋ ಹಾಕಿದಾರಂತ ಏನ್ ಹೇಳ್ತಾ ಇದಾರೆ. ಆದ್ರೆ ಅದು ಸಾರ್ವಜನಿಕವಾಗಿ ಆಗಿಲ್ಲ. ಆದ್ರೆ ಮುಂದಕ್ಕೇನಾದ್ರೂ ಆದ್ರೆ ನಾವಿದನ್ನ ಸಹಿಸೋದಿಲ್ಲ ಅಂತ ಹೇಳ್ತಾ ಇಲ್ಲಿ ಮಹೇಶ್. ಮತ್ತೆ ನಾನು ಪೊಲೀಸರಲ್ಲಿ, ಅವರೆಲ್ಲ ಪೊಲೀಸರು ಅವ್ರು ಯಾರು ಇನ್ಸ್ಪೆಕ್ಟರ್ ಇದ್ರ ಕೇಳ್ಕೊಳ್ತೀನಿ. ಅನಗತ್ಯ ಗೊತ್ತಾಯ್ತಣ್ಣ, ಗೊತ್ತಾಯ್ತು.
ಸರ್, ಇವಾಗ ಕೇಸ್ ಹಾಕಿರೋದನ್ನ.
ಅನಗತ್ಯವಾಗಿ KRS ಪಕ್ಷದವ್ರ ಮೇಲೆ ದಬ್ಬಾಳಿಕೆ ಮಾಡ್ಬೇಡ್ರಪ್ಪ. ನಮ್ಮ ಅಣ್ತಮ್ಮಂದ್ರು ಕಣ್ರಯ್ಯ, ನೀವು ಹೇಳ್ ತಿನ್ನೋ ಕೆಲಸ ಮಾಡಿ ಹೇಳ್ ತಿನ್ನೋ ಕೆಲಸ ಮಾಡಿದೀರಾ ಅಂತ ಹೇಳಿದ್ಮೇಲೆ ದಬ್ಬಾಳಿಕೆ ಮಾಡ್ತೀರಲ್ಲ, ನ್ಯಾಯನಾ ನೀತಿ ಇದೆಯಾ ಇಲ್ಲಿ? ಆ ಸುಳ್ಳು ಸುಳ್ಳೆ ಕೇಸುಗಳು ಹಾಕ್ತಿರಲ್ಲ. ನಾವು ಅಷ್ಟು ಇಲ್ಲಿ ಬಂದಾಗ ನಿಮ್ ಇಷ್ಟದಲ್ಲಿ ಉಗ್ರಲ್ಲಿ ಹೋಗೋದನ್ನ ಕೊಳ್ಳಿ ತಗೊಳಂಗ್ ನಾವು ರಸ್ತೆಗಿಳಿಯೋಂಗ್ ಮಾಡಿದ್ರು. ನಿಮ್ ಇಷ್ಟದಲ್ಲಿ ಈಗ ಬಂದ್ರು ಪಾಪ ಅವ್ರು ಯಾರೋ ಬಂದ್ರು, ಅವರು ಇದಾರೆ ಒಳಗಡೆ, ಮ್ಯಾನೇಜರೇ ಇದಾರೆ ಒಳಗಡೆ, ಮ್ಯಾನೇಜರ್ ಅವ್ರು ಹೋಗಿ ಸರ್ ಈ ತರ ಬಂದಿದೆ ನಿಮ್ ಕಡೆಯಿಂದ ಏನ್ ಹೇಳ್ಬೇಕು ಅದನ್ನ ಹೇಳ್ಬಿಡಿ ಅಂದಿದ್ರೆ ಆಗ್ತಾ ಇತ್ತಲ್ಲ. ಇಲ್ಲ ನಾವ್ ಹೇಳಲ್ಲ, ನೀವು ಮನವಿ ಪತ್ರ ಏನ್ ಮನವಿ ಪತ್ರ ಕೊಡೋದಕ್ಕೆ ನಾವೇನು ಇದಾ ಏನು ಗೊತ್ತಿಲ್ಲದ ಅಮಾಯಕರ ಅಥವಾ ಏನೋ ಇಂಡಿವಿಜುವಲ್ ಆಗಿ ಬೆಗ್ ಮಾಡ್ತಾ ಇದೀವ, ಬೇಡ್ಕೊಳ್ತಾ ಇದೀವ? ನಾವಿಲ್ಲಿ ಹೋರಾಟ ಮಾಡೋದಕ್ಕೆ ಬಂದಿರೋದು. ಹೋರಾಟ ಮಾಡೋದಕ್ಕೆ ಬಂದಾಗ ಪೊಲೀಸರು ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿ ಸಂಬಂಧಪಟ್ಟವ್ರನ್ನೆಲ್ಲ ಇಲ್ಲಿ ಕರೆಸಿ ಮಾಡ್ಬೇಕು. ಹಾಗಾಗಿನೇ ಅನೇಕ ಜನ ಪೊಲೀಸರು ನಮ್ಮ ಪಕ್ಷದ ಪರವಾಗಿದ್ದಾರೆ, ಬೆಂಬಲ ಕೊಡ್ತಾ ಇದ್ದಾರೆ, ಊಟ ಕೊಡುತ್ತಾರೆ, ತಿಂಡಿ ಕೊಡ್ತಾರೆ, ದೇಣಿಗೆ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿರುವಂತಹ ಅನೇಕ ಪ್ರಾಮಾಣಿಕ ಪೊಲೀಸರು ನಮಗೆ ಏನು ಆಂತರ್ಯದಲ್ಲಿ ಕೆಲವೊಂದ್ಸಲ ಬಹಿರಂಗವಾಗಿನೂ ಬೆಂಬಲಿಸಿದ್ದಾರೆ. ಆದ್ರೆ ಕೆಲವು ಪೊಲೀಸ್ ಅಧಿಕಾರಿಗಳ ದುರ್ವರ್ತನೆ, ಅದು KRS ಪಕ್ಷದ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ. KRS ಪಕ್ಷದ ಬಗ್ಗೆ ಯಾವನಾದ್ರೂ ಒಬ್ಬ ಸರ್ಕಾರಿ ಅಧಿಕಾರಿ ಏನಾದ್ರೂ ತಪ್ಪು ಹೇಳ್ತಾ ಇದ್ದಾನೆ, ಸುಳ್ಳು ಹೇಳ್ತಾ ಇದ್ದಾನೆ ಅಥವಾ ಆರೋಪ ಮಾಡ್ತಾ ಇದ್ದಾನೆ ಅಂದ್ರೆ ಅವನು ಪರಮಾತಿ ಪರಮ ಭ್ರಷ್ಟ. ಏನಪ್ಪ? ಅವನು ಭ್ರಷ್ಟನಾಗಿದ್ರೆ ಮಾತ್ರ, ಕದಿಮನಾಗಿದ್ರೆ ಮಾತ್ರ, ಕರ್ತವ್ಯ ಲೋಪ ಮಾಡ್ತಾ ಇದ್ರೆ ಮಾತ್ರ ಅವನು KRS ಪಕ್ಷದ ವಿರುದ್ಧ ಮಾತಾಡ್ತಾನೆ. ಯಾವ ಪ್ರಾಮಾಣಿಕ ಸರ್ಕಾರಿ ಅಧಿಕಾರಿ ಕೂಡ KRS ಪಕ್ಷದ ವಿರುದ್ಧ ಮಾತಾಡೋದಿಲ್ಲ. ಹಾಗಾಗಿ ನಾನು ಸರ್ಕಾರಿ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ನೀವು ಕಳ್ಳರು, ಕದೀಮರು, ನೀಚರು, ದೇಶದ್ರೋಹಿಗಳಾಗಿದ್ರೆ ಮಾತ್ರ ಇವತ್ತು KRS ಪಕ್ಷದ ಸ್ವಯಂ ಸೈನಿಕರ ವಿರುದ್ಧ ಮಾತನಾಡ್ತೀರಾ.
ನಿಮಗಿಂತ ಹೆಚ್ಚಾಗಿ ಇವತ್ತು ದೇಶವನ್ನ ಕಾಪಾಡೋದಕ್ಕೆ ಹೋರಾಟ ಮಾಡ್ತಿರೋರು, ಕೇಸುಗಳು ಹಾಕ್ಸ್ಕೊಂಡು ನ್ಯಾಯ ನೀತಿಗಾಗಿ ಹೋರಾಟ ಮಾಡ್ತಿರೋರು KRS ಪಕ್ಷದ ಸೈನಿಕರು ಕಣ್ರಯ್ಯ. ಅರ್ಥ ಮಾಡ್ಕೊಳ್ರಯ್ಯ, ನಿಮ್ಮನ್ನ ನಿಮ್ಮ ಮಕ್ಕಳನ್ನ ಉಳಿಸೋದಿಕ್ಕೆ ಹೋರಾಟ ಮಾಡ್ತಾ ಇರೋದು. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಇದನ್ನೇ ಮುಂದುವರಿಸಿದ್ರೆ ಮುಂದಿನ ದಿನಗಳಲ್ಲಿ ಅದೇನೋ ಮಾರಿ ಹಬ್ಬ ನಿಮ್ಗೂ ಬರುತ್ತೆ, ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ ಅಂತ ಕೇಳ್ಕೊಳ್ತಾ, ಸೂರ್ಯ ಸಿಟಿ ಅವರು ನಿನ್ನೆ ಅದ್ಯಾಕೋ ಗೊತ್ತಿಲ್ಲ, ಅವ್ರೇನೋ ಬೇಕು ಅಂತಲೇ ಮಾಡಿದಾರೋ ಬೇಡ ಅಂತ ಮಾಡಿದಾರೋ, ನಿನ್ನೆನೆ ಒಂದು ಕೇಸ್ ಹಾಕ್ಬೇಕಾಗಿತ್ತು ಇವ್ನು ಮಹೇಶ್ ಮೇಲೆ. ಲವ್ ಜಾಸ್ತಿ, ಲವ್ ಜಾಸ್ತಿ, ಇವನು ಹಂಗೆ ಇದ್ದಾನೆ, ಸ್ವಲ್ಪ ಲವ್ ಜಾಸ್ತಿ, ಇವನು ಅವ್ನ ಪೊಲೀಸ್ ಬಗ್ಗೆ ಲವ್, ಅವ್ರಿಗೂ ಇವ್ರ ಬಗ್ಗೆ ಲವ್. ಪಾಪ ಒಂದ್ ದಿವಸ ಒಂದಷ್ಟು ದಿವಸ ಜೈಲ್ಗೂ ಹೋಗಿ ಬಂದಿದ್ದಾನೆ ಸುಳ್ಳು ಕೇಸುಗಳಲ್ಲಿ. ಇಲ್ಲಪ್ಪ ಇನ್ನೊಬ್ರು ಬಂದಿದ್ರು ಇನ್ಸ್ಪೆಕ್ಟರ್, ಅವ್ರದ್ದು ಇನ್ನೊಂದ್ಸಲ ತಗೊಳ್ಳೋಣ ಅಲ್ವಾ, ಈಗ ಬೇಡ, ಅನಗತ್ಯ ಇದು, ಅದು ವಿಚಾರ ಬೇಡ. ಹಾಗಾಗಿ ಮಾಡ್ಬೇಡ್ರಣ್ಣ, ಪೊಲೀಸರು ಕೈ ಮುಗಿದು ಕೇಳ್ಕೊಳ್ತೀನಿ. ನೀವು ನಮಗೆ ಭ್ರಷ್ಟರಿಂದ ದುಷ್ಟರಿಂದ ರಕ್ಷಣೆ ಕೊಡ್ತಾ ಇಲ್ಲ ಅಂತೇಳಿ ನಮ್ಮ ಹಕ್ಕುಗಳನ್ನ ಕಾಪಾಡ್ಕೊಳ್ಳೋಕೆ ನಾವು ಇಟ್ಕೊಂಡಿರೋದು. ನಾವಾಗ್ಲೇ ಯಾರು ಬಂದು ದಬ್ಬಾಳಿಕೆ ಮಾಡಿದ್ರೆ ಏನ್ ಮಾಡ್ಕೋಬೇಕಾಗಿತ್ತು ನಾವು? ಪೊಲೀಸರು ಬಂದಿದ್ರ? ಯಾವ ನಾವು ದುಷ್ಕರ್ಮಿ ಬಂದಿದ್ರೆ ಏನ್ ಮಾಡ್ಬೇಕಾಗಿತ್ತು? ಎಲೆಕ್ಷನ್ ಟೈಮ್ ಅಲ್ಲಿ ಹಣ ಹಂಚ್ತಾ ಇದಾರೆ, ಹೆಂಡ ಹಂಚ್ತಾ ಇದಾರೆ, ಬಂದ್ ನಿಲ್ಸ್ರಯ್ಯ ಅಂದ್ರೆ ನಿಲ್ಸೋದಿಲ್ಲ. ಅವ್ರು ನಮ್ಮ ಮೇಲೆ ಶಿಗ್ಗಾವಲ್ ಮನೆ ಏನ್ ಮಾಡಿದ್ರು? ಗಾಡಿ ಹತ್ತಿದ್ರು ನಮ್ಮ ಮೇಲೆ. ಆವತ್ತು ಅಟ್ಲೀಸ್ಟ್ ನಮ್ಮಲ್ಲಿ ದೊಣ್ಣೆ ಇದ್ದಿದ್ರೆ ಕೈಯಲ್ಲಿ ಲಾಠಿ, ಬಾಯಲ್ಲಿ ಸೀಟಿ. ಮುಂದಿನ ದಿನಗಳಲ್ಲಿ ಭಾರತದ ಸಂವಿಧಾನ ನಮಗೆ ಕೊಟ್ಟಿರುವಂತಹ ಮೂಲಭೂತ ಹಕ್ಕುಗಳನ್ನ ಬಳಸ್ಕೊಂಡೆ ನಾವು ಮಹಾತ್ಮ ಗಾಂಧೀಜಿ ಆದರ್ಶದಲ್ಲಿ, ಬಾಬಾ ಅಂಬೇಡ್ಕರ್ ಅವರು ಬರೆದಿರುವಂತಹ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದ ಆಶಯದಲ್ಲಿ ನಾವು ಹೋರಾಟವನ್ನು ಮುಂದುವರಿಸ್ತೇವೆ. ಅದಕ್ಕೆ ಕನ್ನಡಿಗರು ಬೆಂಬಲಿಸಬೇಕು ಅಂತ ಕೇಳ್ಕೊಳ್ತೀವಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ, ರಾಷ್ಟ್ರರೇ, ಪ್ರೇಮಿಗಳೇ, ಮುಕ್ತ ಕರ್ನಾಟಕ
ನಿರ್ಮಿಸೋಣ.
ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ. ಈಗ
ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಬಾಳ್ಗೆ.
ಬಂದ್ರ
ಅಣ್ಣ, ಇದೊಂದು ಸ್ವಲ್ಪ ಹಿಂಗೆ ಇಡಿ, ಸ್ಟೇಟ್ ಪೇಜ್ ಇದು.
ಯಾರು?
ಎರಡು ಹೆಂಗ್ ಇಟ್ಕೊಳ್ಳಿ, ಇನ್ನೊಂದು ಇದೆ ಇಲ್ಲ ಇಕ್ಕ. ಯಾರೋ ಇದು ಮಾಡಿದ್ದಾರೆ, ಯಾರೋ ತಗೊಂಡಿದ್ದಾರೆ ಅಧ್ಯಕ್ಷ.
ಓಹೋ, ನಮ್ಮ ಆನೇಕಲ್ ತಾಲೂಕಿನ. ನೀವೆಲ್ಲ ಬೆಂಬಲಿಸ್ಬೇಕು. ಇವತ್ತು ಕರ್ನಾಟಕದಲ್ಲಿ ಕನ್ನಡದ ಬಗ್ಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರೋ KRS ಪಕ್ಷದವ್ರು ಮಾತ್ರ. ಲೋಕಲ್ ಆಗಿದ್ಕೊಂಡು ನೀವು ಬೆಂಬಲಿಸ್ತಿಲ್ಲ ಅಂದ್ರೆ ಹೆಂಗ್ರಣ ಬೆಂಬಲಿಸ್ಬೇಕು?
ಅಣ್ಣ, ನೀವು ಸಮಯ ಹಿಂದೆ.
ಸರ್ ಸರ್ ಒಂದು ನಿಮಿಷ. ತಗೊಳ್ಳಿ, ಬನ್ನಿ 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 ಈ ಕಡೆ ಬನ್ನಿ.
ನೀವೆಲ್ಲ
ಲೋಕೇಶ್ ಅವ್ರ ಅಣ್ಣ ಎಲ್ಲ ನಾವೆಲ್ಲೇ ಕ್ಲಾಸ್ಮೇಟು.
ಹೌದಾ? Very good, very good. ನಮ್ಮ ಪಕ್ಷವನ್ನ, ನಮ್ಮ ಹೋರಾಟವನ್ನ ಬೆಂಬಲಿಸಿ. ನಮ್ದು ಯಾವುದೇ ರೀತಿನಲ್ಲಿ ಏನು ಡೀಲ್ ಆಗೋದು ಅಥವಾ ಮೋಸ ಮಾಡೋದು ಅಥವಾ ಸುಳ್ಳು ಹೇಳೋದು, ಏನೋ ಲಾಭಕ್ಕಾಗಿ ಮಾಡೋದೇನಿಲ್ಲ. ಸಾರ್ವಜನಿಕರ ಹಿತಾಸಕ್ತಿಗಾಗಿ ಮಾಡ್ತೇವೆ.
ಇವತ್ತವರೆಗೂ ನಾವು ಆತರ ಯಾವುದೇ ಕೆಲಸಗಳು ಕೈ ಹಾಕಿಲ್ಲ, ಪ್ರಾಮಾಣಿಕವಾಗಿ ಇದ್ದೀವಿ.
ವೆರಿ ಗುಡ್, ವೆರಿ ಗುಡ್. ಹಾಗೆ ಮಾಡಿ, ಹಾಗೆ ಮಾಡಿ.
ಇದಕ್ಕೂ ಸಹ ನಮ್ಮ ಸ್ವಯಂ ದುಡ್ಡಿಂದಲೇ ನಾವು ಮಾಡ್ಕೊಂಡ್ ಬಂದಿದ್ದೀವಿ.
Very good, very good. ಸ್ವಯಂ ದುಡ್ಡಲ್ಲಿ ಏನು ಬೇಕಾಗಿಲ್ಲ, ಜನ ಕೊಡ್ತಾರೆ. ನಮ್ಮ ಪಕ್ಷದಲ್ಲಿ ಇವರೆಲ್ಲ ಜನ ದೇಣಿಗೆ ಕೊಟ್ಟವ್ರು ಬಂದಿಲ್ವಾ?
ಸರ್ ಸರ್ ಒಂದು ನಿಮಿಷ.
ಅಣ್ಣ ಅಣ್ಣ ಹೋಗಿ ಒಂದ್ ಸೆಕೆಂಡ್.
ತಾನೇ ಎಲ್ಲ ಆಯ್ತಲ್ಲಪ್ಪ.
ಹಲೋ.
ನಮ್ ಸಪ್ರೇಟ್ ಆಗಿರ್ಲಿ ಅಂತ, ಒಟ್ಟಿಗೆ ಬೇಡ ಅಂತ.
ಸಪ್ರೇಟ್ ಹಣ ಹಿಂಗೆಲ್ಲ ನನ್ಗೆ ಮಾತಾಡೋಕೆ ಎಷ್ಟು ಕಷ್ಟ ಆಗುತ್ತೆ.
ನಿನ್ನೆ ಈ ಸೂರ್ಯನಗರ ಶಾಖೆಯ SBI bank ಮುಖಂಡರಾದಂತಹ ಮಹೇಶ್ ರೆಡ್ಡಿ ಅವರಿಗೆ ನಾವು ಹೇಳಿದ ಕನ್ನಡ ಅವ್ರು ಏನೋ
ಹಾಗಾಗಿ
ಈಗ ನಾವು ಕರ್ನಾಟಕ ರಾಷ್ಟ್ರ ಪಕ್ಷದಿಂದ ನಮ್ದು ಆನೇಕಲ್ ತಾಲೂಕಿಗೆ ಒಂದು ವಿಶೇಷವಾದ ಒಂದು ಸಂಬಂಧ ಇದೆ KRS ಪಕ್ಷ. ಯಾಕಂದ್ರೆ ನಾನು ಆನೇಕಲ್ ತಾಲೂಕಿನವನು, ಸ್ವತಃ ಇದೇ ಚಂದಾಪುರ ಬೊಮ್ಮಸಂದ್ರದವನು. ಹಾಗಾಗಿ ಇದನ್ನ ನಾನು ಬರಬಾರ್ದಾಗಿತ್ತು, ಆದ್ರೆ ಇದು ನನ್ನದೇ ಊರಲ್ಲಿ ಆಗಿರೋದ್ರಿಂದ ಬರಲೇಬೇಕು ಅಂತ ಹೇಳಿ ಬಂದೆ. ಇವತ್ತು ಬಂದು ನಾವಿಲ್ಲೊಂದು ಹೋರಾಟ ಮಾಡಿದ್ವಿ. ಬ್ಯಾಂಕಿನವ್ರ ಕಡೆಯಿಂದ ಈಗ ಬಹಳ ನಾವು ಸ್ಪಷ್ಟವಾಗಿ ಅವರು ಸಸ್ಪೆಂಡ್ ಆಗ್ಬೇಕು, ಸಸ್ಪೆಂಡ್ ಅಲ್ಲ ವರ್ಗಾವಣೆ ಆಗಲಿ, ಮತ್ತೆ ಅವ್ರ ಕಡೆಯಿಂದ ಕ್ಷಮಾಪಣೆ ಕೇಳಬೇಕು ಅಂತ ಹೇಳಿದೀವಿ. ಅವ್ರು ಕ್ಷಮಾಪಣೆ ಕೇಳೋದಕ್ಕೆ ಅವ್ರು ಈಗಾಗಲೇ ಕೇಳಿದ್ದಾರೆ, ಅವ್ರು ಮಾಡ್ತಾ ಇದೀವಿ. ನಿನ್ನೆನೆ ಅವ್ರನ್ನ ವರ್ಗಾವಣೆ ಮಾಡಿದೀವಿ, ಮತ್ತೆ ಈಗಾಗಲೇ ಒಬ್ಬರನ್ನ ಕನ್ನಡ ಬರೋರ್ನ ಇಲ್ಲಿಗೆ ನೇಮಕ ಮಾಡಿದೀವಿ ಅಂತ ಹೇಳಿದ್ದಾರೆ. ನಾನು ಈ ಮೂಲಕ ನಿಮ್ಮ ಮೂಲಕ ರಾಜ್ಯದ ಎಲ್ಲಾ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಿರುವಂತ, ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಿರುವಂತ ಎಲ್ಲ ಮ್ಯಾನೇಜರ್ಗಳಿಗೆ ಮತ್ತೆ ಸಿಬ್ಬಂದಿಗೆ ಹೇಳೋದೇನು ಅಂದ್ರೆ, ದಯವಿಟ್ಟು ಆದಷ್ಟು ಬೇಗ ಕನ್ನಡ ಕಲೀರಿ. ಕನ್ನಡ ಇನ್ನೂ ಕಲ್ತಿಲ್ವಾ, ಕಲಿತಾ ಇದ್ದೀರಾ, ನಿಮ್ಮ ಜೊತೆಗಿರುವಂತ ಕನ್ನಡ ಬರುವಂತವ್ರನ್ನ ಜೊತೆಗಿಟ್ಕೊಂಡು ಯಾರಾದ್ರೂ ಗ್ರಾಹಕರು ನಿಮ್ಮ ಹತ್ರ ಬಂದಾಗ ಅವ್ರಿಗೆ ಟ್ರಾನ್ಸ್ಲೇಟ್ ಮಾಡಿಸ್ಕೊಂಡು ಅವ್ರ ಸೇವೆ ಕೊಡಿ. ನಾನು ಕನ್ನಡ ಮಾರೋದಿಲ್ಲ, ಬರೀ ಹಿಂದಿ ಮಾತಾಡೋ ಇಲ್ಲ ಇಂಗ್ಲಿಷ್ ಮಾತಾಡೋ ಅಂದ್ರೆ ಹಿಂದಿಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅಷ್ಟೇ ಪ್ರಾಮುಖ್ಯತೆ ಕನ್ನಡಕ್ಕೂ ಈ ದೇಶದಲ್ಲಿದೆ. ಹಿಂದಿ, ಇಂಗ್ಲಿಷ್ ಇವೆರಡು ಯೂನಿಯನ್ ಗೌರ್ಮೆಂಟ್ ನ ಆಡಳಿತ ಭಾಷೆಗಳು, ಏನು ಅಡ್ಮಿನಿಸ್ಟ್ರೇಷನ್ ಲ್ಯಾಂಗ್ವೇಜಸ್, ರಾಷ್ಟ್ರ ಭಾಷೆಗಳೆಲ್ಲ. ಎಲ್ಲರೂ ಹಿಂದಿ ಕಲಿಬೇಕು, ಎಲ್ಲರೂ ಇಂಗ್ಲಿಷ್ ಕಲಿಬೇಕು ಅಂತಿಲ್ಲ, ನಮಗೆ ಕನ್ನಡ ಒಂದೇ ಸಾಕು. ಹಾಗಾಗಿ ಅದನ್ನ ಗೌರವಿಸಿ ಅಂತ ನಾನು ಈ ಮೂಲಕ ಎಲ್ರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವು ಮಾಡ್ಲಿಲ್ವಾ ಇದೇ ತರಹದ ಅವಮಾನವನ್ನ ಅಥವಾ ಪ್ರತಿರೋಧವನ್ನ ನೀವು KRS ಪಕ್ಷನ ಎದುರಿಸಬೇಕಾಗುತ್ತೆ.
ಸರ್, ಈಗ 2 ದಿನದ ಹಿಂದೆನೆ ಕೂಡ ಆಗಿತ್ತು, ಬಟ್ ಇವಾಗೂ ಕೂಡ ಮತ್ತೆ ಅದೇ ರೀತಿ ಕನ್ನಡ ಅಂದ್ರೆ ಒಂದ್ ಸ್ವಲ್ಪ ಏನಾದ್ರು ಹಿಂಗ್ ತಗೊಂಡಿದಾರ, ಈಸಿಯಾಗಿ ತಗೊಂಡ್ಬಿಟ್ಟಿದಾರ ಅಂತ.
ಇಲ್ಲಿ ಎರಡು ಸಮಸ್ಯೆಗಳಿದೆ. ಒಂದು ಬಹಳ ಮುಖ್ಯವಾಗಿ ಹೊರಗಿನಿಂದ ಬಂದಿರುವಂತವರು ಕನ್ನಡದ ಬಗ್ಗೆ ಬಹಳ ತಿರಸ್ಕಾರ, ಅಸಡ್ಡೆಯನ್ನ ತೋರಿಸ್ತಾ ಇದ್ದಾರೆ. ಅವ್ರಿಗೇನೋ ಒಂದು ರೀತಿಯ ದುರಹಂಕಾರ, ವಿಶೇಷವಾಗಿ ಉತ್ತರ ಭಾರತೀಯರಿಗೆ ಇದು ನಿಲ್ಲಬೇಕು. ನಾವು ದಕ್ಷಿಣ ಭಾರತೀಯರು ಉತ್ತರ ಭಾರತಕ್ಕೆ ಹೋದಾಗ ಕಷ್ಟಪಡ್ತೀವಿ, ಮಾತಾಡ್ತೀವಿ, ಕಲಿತೀವಿ, ಒಂದು ಮಿಂಗಲ್ ಆಗೋದಕ್ಕೆ ಪ್ರಯತ್ನ ಪಡ್ತೀವಿ. ಆದ್ರೆ ಉತ್ತರ ಭಾರತದಿಂದ ಬಂದಿರುವಂತವ್ರು ಅವ್ರ ಅಜ್ಞಾನದಿಂದಾಗಿ, ನಾನು ಅದನ್ನ ಅವ್ರು ಬೇರೆ ಏನೋ ಅವ್ರೇನೋ ಇದು ಅನ್ನೋದಿಲ್ಲ, ಅಜ್ಞಾನದಿಂದ ಬರುವಂತ ದುರಹಂಕಾರ, ಅಜ್ಞಾನದಿಂದ ಬಂದ ದುರಹಂಕಾರನ ಭಾರತೀಯರು ಎಲ್ಲರೂ ಕನ್ನಡ ಹಿಂದಿ ಕಲ್ತಿರ್ಬೇಕು ಅನ್ನುವಂಥದ್ದು ತೋರ್ತಾರೆ.
ಜಗನ್ ಟೋಪಿ ಟೋಪಿ ವಾಲ ಟೋಪಿ ಟೋಪಿ
ಅದ್ರ ಜೊತೆಗೆ ನಮ್ಮ ಕನ್ನಡಿಗರನ್ನು ಸಹ ಇವತ್ತು ಬಹುತೇಕವಾಗಿ ನಿರಭಿಮಾನಿಗಳಾಗಿದ್ದಾರೆ. ಯಾವನ ಬಂದು ಇಂಗ್ಲೀಷಲ್ಲೋ ಹಿಂದಿಲೋ ಅಥವಾ ಇನ್ನೊಂದು ಅಲ್ಲಿ ಕೇಳಿದ್ರೆ ಇವನು ಅವನಿಗಿಂತ ಮೊದಲೇ ಅವನ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡೋಕೆ ಶುರು ಮಾಡ್ತಾನೆ, ಮತ್ತೆ ಡಿಮ್ಯಾಂಡೇ ಮಾಡೋದಿಲ್ಲ. ಈಗ ಮಹೇಶ್ ರೆಡ್ಡಿನೂ ನಿನ್ನೆ ಹೋಗಿ ಇಲ್ಲಿ ನನಗೆ ನಿನ್ನೆ ಅವ್ರಿಗೆ 15 ಲಕ್ಷ ರೂಪಾಯಿ ಯಾವ್ದೋ ವ್ಯವಹಾರ ಮಾಡಬೇಕಾಗಿತ್ತು, ಅವರು ತಕ್ಷಣ ಅದು ಬೇಕು ಅನ್ನೋಗಿದ್ರೆ ಅವರು ಹೋಗಿ ಬೇರೆ ಯಾರನ್ನೋ ಇಂಗ್ಲೀಷ್ ಬರೋನ್ ಕರ್ಕೊಬಂದು ವ್ಯವಹಾರ ಮಾಡ್ಕೋಬೋದಿತ್ತಲ್ಲ. ಕಾಯಿರಿ, ಸ್ವಲ್ಪ ತಾಳ್ಮೆ ತಗೊಳ್ಳಿ. ಆಮೇಲೆ ಅದೇ ಸಂದರ್ಭದಲ್ಲಿ ಧೈರ್ಯ ಮಾಡಿ ಕೇಳಿ. ರಾಜ್ಯಾದ್ಯಂತ ನೀವು ಎಲ್ಲೆಲ್ಲಿ ಬ್ಯಾಂಕ್ಗೆ ಹೋದಾಗ ನಿಮ್ಮದೇ ಬ್ಯಾಂಕ್, ಸಾರ್ವಜನಿಕ ತೆರಿಗೆ ಹಣದಲ್ಲಿ ನಡೀತಿರೋ ಬ್ಯಾಂಕ್ಗಳು ಇವೆಲ್ಲ, ಇದ್ಯಾವುದೋ ಖಾಸಗಿ ಬ್ಯಾಂಕ್ ಅಲ್ಲ. ವಿಶೇಷವಾಗಿ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳಲ್ಲಿ ನಿಮಗೆ ಕನ್ನಡದಲ್ಲಿ ಮಾತಾಡ್ತಾ ಇಲ್ಲ, ಅವ್ರು ಗೌರವ ಕೊಡ್ತಾ ಇಲ್ಲ ಅಂದ್ರೆ
live ಇದೆ, ಆಫ್ ಮಾಡಬೇಡಿ. live ಇದೆ, live ಇದೆ, ಹಂಗೆ
live ಇದೆಯಾ? ಹಾ,
ಪ್ರತಿಭಟಿಸಿ, ವಿಡಿಯೋ ಮಾಡಿ, live ಮಾಡಿ.
ಹತ್ಕೊಂಡೋಗಿ ಮುಂದಕ್ಕೆ.
ನಿನ್ನೆ ನಮ್ಮ ಮಹೇಶ್ ಮಾಡಿದಾಗ ಇಡೀ ರಾಜ್ಯದ ಜನ ವಿಶೇಷವಾಗಿ ಕನ್ನಡ ಪರವಾಗಿ ಹೋರಾಟ ಮಾಡ್ತಿರುವಂತ KRS ಪಕ್ಷದವರು, ಸೈನಿಕರು ನಿಮಗೆ ಬೆಂಬಲಕ್ಕೆ ಬರ್ತಾರೆ. ಅಲ್ಲಿ ನಿಮ್ಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ತಾರೆ. ಇಷ್ಟನ್ನ ನಾನು ಮಾತ್ರ ಹೇಳಬಲ್ಲೆ. ಹಾಗಾಗಿನೇ ಇವತ್ತು ಇವೆರಡು ನಡೀತಾ ಈ ಕಾರಣಕ್ಕಾಗಿ
ಇಲ್ಲ, ಇದು ಆಗ್ತಾ ಇದೆ ನೋಡಿ, ರನ್ ಆಗ್ತಾ ಇದೆಯಾ?
ಆಗ್ತಾ ಇದೆ, ಹೋಗಿ ಆಗ್ತಾ ಇದೆ.
ಪರಭಾಷಿಕರ ಹಾವಳಿ ಜಾಸ್ತಿ ಆಗಿದೆ. ಒಂದು ರೀತಿಯಲ್ಲಿ ಹಾವಳಿ ಅನ್ನೋದಕ್ಕಿಂತ ಒಂದು ರೀತಿಯಲ್ಲಿ ದುರಾಚಾರ, ದುರ್ನಾಟ ಜಾಸ್ತಿ ಆಗಿದೆ. ಆದ್ರೆ ಇವು ಕನ್ನಡಿಗರು ಕೈಕೊಂಡಿದೆ.
ಏನ್ ಹೇಳಿದ್ರು?
ಅವರು SBI bank Vinay ಅಂತ, ವಿನಯ್ ಅಲ್ವೇನಮ್ಮ, ವಿನಯ್ ಅಂತ ಅವರು ಸಹಾಯಕ ಪ್ರಧಾನ ವ್ಯವಸ್ಥಾಪಕರು, ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್, ಬೆಂಗಳೂರಿನಿಂದ ಬಂದಿದ್ರು. ಅವ್ರು ಹೇಳಿದ್ರು ನಿನ್ನೆ ವಿಚಾರ ಗಂಭೀರವಾಗ್ತಿದ್ದಂಗೆನೆ ನಿನ್ನೆನೆ ಅವರನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ ಬೇರೆ ಕಡೆಗೆ. ಯಾರು ಏನು ಪ್ರಿಯಾಂಕಾ ಸಿಂಗ್ ಅನ್ನುವಂತ ಮ್ಯಾನೇಜರ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ, ಇಲ್ಲಿಂದ ಎತ್ತಂಗಡಿ ಮಾಡಿದ್ದಾರೆ. ಜೊತೆಗೆ ಕನ್ನಡ ಬರುವಂತ ಗಿರೀಶ್ ಅನ್ನುವಂತ ಒಬ್ಬ ವ್ಯವಸ್ಥಾಪಕರನ್ನ ಕನ್ನಡಿಗರಲ್ಲಿ ಮಾಡಿದ್ದಾರೆ. ಅದ್ರ ಜೊತೆಗೆ ನೋಡ್ಬೇಕು ಅಂತ ಸ್ಥಳೀಯ ಭಾಷೆಯನ್ನ ಗೌರವಿಸಿ, ಸ್ಥಳೀಯ ಭಾಷೆ ನಿಮ್ಗೆ ಬರ್ದೇ ಇದ್ದಾಗ ಅನ್ನೊಬ್ರನ್ನ ಯಾರಾದ್ರೂ ಇಟ್ಕೊಂಡು ಅವ್ರನ್ನ ಗ್ರಾಹಕರಿಗೆ ಸೇವೆ ಕೊಡಿ, ಸ್ಥಳೀಯ ಭಾಷೆಯಲ್ಲಿ ಸೇವೆ ಆಗ್ರಹಿಸುವಂತ ಸೇವೆ ಕೇಳುವಂತ ಎಲ್ರಿಗೂ ಸ್ಥಳೀಯ ಭಾಷೆಯಲ್ಲಿ ಕೊಡಿ ಅಂತ ನಾವು ಈಗಾಗಲೇ ಸ್ಟ್ರಿಕ್ಟ್ ಆದಂತ ಮೆಸೇಜು ನಮ್ಮ ಸಿಬ್ಬಂದಿಗೆ ಕಳಿಸಿದ್ದೀವಿ ಅಂತ ಸಹ ಅವರು ಹೇಳಿದ್ದಾರೆ. ಮುಂದಕ್ಕೂ ಇದು ನಾವು ಈ ತರ ಘಟನೆಗಳು ಮರುಕಳಿಸಿರೋ ಹಂಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಏ ಫೈ ಫೋ ಫೋ.
ಜೊತೆಗೆ ನಾವು ಕೇಳಿದ್ವಿ ಪ್ರಿಯಾಂಕಾ ಸಿಂಗು ಈ ವಿಚಾರವಾಗಿ ವಿಷಾದ ವ್ಯಕ್ತಪಡಿಸಿ ಕ್ಷಮೆ ಕೇಳಬೇಕು ಕನ್ನಡಿಗರದು ಅಂತ. ಅದ್ರ ಬಗ್ಗೆನೂ ನಾನು ನಮ್ಮ ಹಿರಿಯರ ನಮ್ಮ ಸಂಸ್ಥೆಯಲ್ಲಿ ಮಾತನಾಡಿ ಅದ್ರ ಬಗ್ಗೆನೂ ನಾವು ತಿಳಿಸ್ತೀವಿ ಅಂತ ಹೇಳಿದ್ರು. ಸರಿ, ಎಲ್ರು ಈಗ ಎಷ್ಟು ಗಾಡಿ ಹೋಗುತ್ತೆ ತಗೊಂಡು ಎಲ್ಲ ಹತ್ತಿ ಮೇಲೆ ಪುರ್ಸಬೇಕು ಹೋಗ್ಬೇಕು. ನಡೀತವೆ. ಅದಾದ್ಮೇಲೆ ಹತ್ತಿ ಮೇಲೆ ಊಟ ಮಾಡ್ಕೊಂಡು ಆಮೇಲೆ ಚದ್ರೋಣ. ಅಲ್ಲೊಂದು ಸನ್ಮಾನ ಕಾರ್ಯಕ್ರಮ ಮಾಡ್ಬೇಕು. ಅತ್ತಿ ಮೇಲೆ ಅವರು ವೆಂಕಟೇಶು
ಅಧ್ಯಕ್ಷರ ಫೋನ್ ಅದು, ಅಧ್ಯಕ್ಷರ ಫೋನ್, ಅಧ್ಯಕ್ಷರ ಫೋನ್,
ಹ್ಮ್ ಹೌದು,
ಅಧ್ಯಕ್ಷರದ್ದು.
ಹೌದಾ? ಲೋಕೇಶ್ ಕೊಟ್ರು, ಅವರೇ ಕೊಟ್ಟಿದ್ದು ವಿಡಿಯೋ ಮಾಡಕ್ಕೆ.
ಸಣ್ಣದು ಸನ್ಮಾನ ಮಾಡೋದಾ?
ಅಧ್ಯಕ್ಷರು ಕ್ಲೋಸ್ ಮಾಡ್ಲಾ?
ಯಾರಿಗೆ ಸನ್ಮಾನ ಮಾಡಕ್ಕೆ?
ಅಧ್ಯಕ್ಷ.
ಇದೆಯಾ? ಹಾಗೇನೆ ಒಂದೆರಡು ಇದು ಏನು ನಂದಿನಿ
ಸ್ನೇಹಿತರೆ, ಸೊ ಕನ್ನಡಕ್ಕೆ ಸಂಬಂಧಪಟ್ಟಂಗೆ ಒಂದು ಹೋರಾಟವನ್ನ
ಮೇಲೆ ಹೋಗಿ ಅಲ್ಲೊಂದು ಸನ್ಮಾನ ಕಾರ್ಯಕ್ರಮ ಮಾಡ್ಬಿಟ್ಟು ಆಮೇಲೆ ಊಟ ಮಾಡ್ಕೊಂಡು ಆಮೇಲೆ ಹೋಗೋಣ.
ಹಮ್ಮಿಕೊಂಡು ಅಲ್ಲಿನ ಕನ್ನಡ ಮಾತಾಡ್ಲಿಕ್ಕೆ ಬರದೇ ಇರುವಂತಹವರಿಗೆ ಪಾಠವನ್ನ ಕಲಿಸಿದ್ದೀವಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಪ್ರಾದೇಶಿಕ ಪಕ್ಷ. ಬ್ಯಾಂಕ್ಗಳಲ್ಲಿ ಕಡ್ಡಾಯವಾಗಿ ಕನ್ನಡವೇ ಮಾತಾಡಬೇಕು, ಕನ್ನಡಕ್ಕೆ ಸಂಬಂಧಪಟ್ಟಂತಹ ವ್ಯವಹಾರಗಳನ್ನ ನಡೆಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಸಂದೇಶ ಎಲ್ಲ ಬ್ಯಾಂಕ್ಗಳಿಗೆ ಹೋಗಿದೆ. ಸಂದೇಶ ಇವೆಲ್ಲ ಬ್ಯಾಂಕ್ಗಳಿಗೆ ಹೋಗಿದೆ. ಪ್ರತಿಯೊಬ್ಬ ಕನ್ನಡಿಗರು ಬ್ಯಾಂಕ್ಗಳಲ್ಲಿ ಆಗ್ತಿರುವಂತಹ ಅನ್ಯಾಯವನ್ನ ಧ್ವನಿ ಪ್ರಶ್ನೆ ಮಾಡಿದ್ರೆ ಮಾತ್ರ ಬ್ಯಾಂಕ್ಗಳಲ್ಲಿ ಸರಿ ಹೋಗುತ್ತೆ. ಇಲ್ಲ ಅಂದ್ರೆ ಅವರು ಹಿಂದಿ ಸಂಬಂಧಪಟ್ಟಂತಹ ವ್ಯಕ್ತಿಗಳು, ಮ್ಯಾನೇಜರ್ಗಳು, ಸಿಬ್ಬಂದಿವರ್ಗಗಳು ಕನ್ನಡಿಗರ ಮೇಲೆ ದಬ್ಬಾಳಿಕೆಯನ್ನು ನಡೆಸ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನಿಲ್ಲಿಸೋಣ. ದಯವಿಟ್ಟು ಎಲ್ಲ ವೀಕ್ಷಕರು, ಅಭಿಮಾನಿಗಳು ಇದೊಂದು ವಿಡಿಯೋವನ್ನ ಶೇರ್ ಮಾಡಿ ಎಲ್ಲ ಬ್ಯಾಂಕ್ಗಳಿಗೂ ತಲುಪೋವರೆಗೂ ಇನ್ನಾದ್ರೂ ಎಚ್ಚರಿಕೆಯಿಂದ ಇರಿ. ನಿಮ್ಮ ಒಂದು ಗುಲಾಮತನ ಕಡಿವಾಣ ಹಾಕ್ಲಿಕ್ಕೆ ಸಿದ್ಧವಾಗಿದೆ ಕನ್ನಡಿಗರು, ಕನ್ನಡ ಪ್ರಾದೇಶಿಕ ಪಕ್ಷ, KRS ಪಕ್ಷವೂ ಸಹ. ಎಂದೆಂದಿಗೂ ನಾವು ಕನ್ನಡಕ್ಕೆ ಅವಮಾನ ಆಗಿರೋದನ್ನ ಖಂಡಿತವಾಗ್ಲೂ ಸಹಿಸಲ್ಲ, ಸಹಿಸಲ್ಲ, ಸಹಿಸಲ್ಲ ಅಂತ ಹೇಳ್ತಾ ಇವತ್ತಿನ ಹೋರಾಟದ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.